ನನ್ನಂತ ವಿಡಿಯೋ ಮಾಡುದು.
ವಿಡಿಯೋ ಮಾಡುದಲ್ಲ, ಮಾತು ಕಡೆ ಕರೆಕ್ಟ್ ಇರ್ಕ. ಹಂಗ ಹೇಳಿದ ಹಿಂಗ ಹೇಳಿದ ಹೇಳಿ ಹೇಳುಕ.
ಧರ್ಮಸ್ಥಳ ಸಂಘಕ್ಕೆ ಎಷ್ಟು ವರ್ಷ ಆಯ್ತು ಸೇರಿ?
ಸೇರಿ ಇಪ್ಪತ್ತು ವರ್ಷ ಆಗಿತ್ತು ಸರ್.
ಹೌದಾ?
ನಮ್ಮ ಧರ್ಮಸ್ಥಳ ಯೋಜನೆ ಇದುವರೆಗೆ ಯಾರಿಗೂ ಒಂದೇ ಕೆಟ್ಟ ಶಬ್ದ ಮಾತಾಡಿದವರಿಲ್ಲ.
ಹೇಳುಕಾಗ ಹ್ಮ್
ನೀವೀಗ ಪೊಲೀಸ್ ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ರಲ್ಲ, ಯಾವಾಗ ಕೊಟ್ಟಿರೋದು?
ಹೌದು, ಇಪ್ಪತ್ತೊಂಬತ್ತು ಹತ್ತು.
ಹಾ, ಆವತ್ತು ಏನಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ ನೀವು?
ಆವತ್ತವ್ರ ಮನೆಗೆಲ್ಲ ಬಂದು ವಸೂಲಿ ಮಾಡ್ರಿ, ಮತ್ ಕೆಲಸ ಮಾಡ್ತಾರಲ್ಲ ಬಂದು ಅಲ್ಲಿ ಗಲಾಟೆ ಮಾಡ್ರ ತೋಟದಲ್ಲ.
ಅದೇ ವಿಡಿಯೋ ನೀವು ಮಾಡ್ತಿದ್ರೆ ನಾನು ಮಾಡ್ತಿದ್ದೆ.
ಆಯ್ತಾ, ನಾವು ಹಾಕ್ತೇವೆ ಈಗ.
ಹ್ಮ್ ಅದು ಹಾಕಿ.
ಇಂತ
ನಿಮಗೆ ಕಟ್ಟಬೇಡಿ, ಸಾಲ ಕಟ್ಟಬೇಡಿ ಅಂತ ಯಾರಾದ್ರೂ ಹೇಳಿದ್ರ?
ಇಲ್ಲ ಇಲ್ಲ, ಯಾರು ಹೇಳಲಿಲ್ಲ, ಯಾರು ಹೇಳಲಿಲ್ಲ.
ಹ್ಮ್
ಅದೇ ನಾವು ಕಟ್ಟುದಿಲ್ಲ ಅಂತ ಹೇಳಲ್ಲ, ನಾವು ಪ್ರೂಫ್ ತಕೊಂಡಿತ್ತು ಅಂತ ಹೇಳ್ತಾರ.
ಒಂದು ತಿಂಗಳಿಂದ ಒಂದು ಲಕ್ಷ
ಹ್ಮ್
ಮಳೆಗಾಲದಾಗೆ ನಮ್ಗೆ ಎಷ್ಟೇ ಕಷ್ಟ ಆದಿದ್ರು ಒಂದ್ ರೂಪಾಯಿ ಬಿಡ್ಲಿಲ್ಲ ಸರ್.
ಹ್ಮ್
ಈಗ ಐವತ್ ರೂಪಾಯಿ ಕೊಟ್ರು ಉಳಿತಾಯ ಒಂದೇ ಕೊಟ್ರು ನಡೀತಮ್.
ನೀವು ಇಷ್ಟು ಇಪ್ಪತ್ತು ವರ್ಷದಿಂದ ಅಷ್ಟು ಲಕ್ಷ ವ್ಯವಹಾರ ಮಾಡಿರಲ್ಲ ಪೂರ್ಣಿಮಕ್ಕ, ನಿಮ್ಗೆ ಯಾವತ್ತು ಅನ್ಯಾಯ ಆಯ್ತು ಹೇಳಿ?
ಆಗಲಿ ಒಂದ್ ರೂಪಾಯಿ ಕಲೆಕ್ಷನ್ ಹೇಳಿ
ಒಬ್ರಿಗೆ ಬಾಂಡ್ ಕೊಟ್ಟಿದ್ದಾರೆ, ಅದು ಕೂಡ ನಿಮ್ಗೆ ಒಂದು ಲಕ್ಷಕ್ಕೆ ಒಂದು ವರ್ಷಕ್ಕೆ ಕಟ್ಟಬೇಕಾಗಿರೋದು ಬರೀ ಎಂಬತ್ಮೂರು ರೂಪಾಯಿ ಮಾತ್ರ.
ಹ್ಮ್
ಪ್ರೂಫ್ ಕರೆಕ್ಟ್ ಕೊಟ್ರೆ ನಾವು ಕಟ್ಕೊ ಹತ್ತಿಲ್ಲ ಅಂದಿಲ್ಲ.
ಹಂಗಲ್ಲ ನಾನ್ ಕೇಳ್ತಿರ್
ಸಾಲ ಇಲ್ಲ, ಬರೀ ಉಳಿತಾಯ ಕಟ್ತಾ ಇದ್ದಾರೆ, ಅವರು ಕೂಡ ಪಿ ಆರ್ ಕೆ ಆಗ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದ್ ನಿಮ್ಗೆ ಗೊತ್ತಿರಬಹುದು.
ಹಾ ಮೇಲ್ ಬರ್ಲಿ ಅಂತ.
ಎಲ್ಲ ಬಡ್ಡಿ ಹಾಕಿ ಕೊಟ್ಟು ಕೊಯ್ ನೀವು ಕೊಡ್ತೀರ, ಇಲ್ಲ ಅಂದ್ರೆ ಕೊಡ್ತೀರಾ?
ಈಗ ಏನ್ ಮಾಡಿದಾರೆ ಅಲ್ಲ, ನಿಮ್ಮ ಇದು ಬಡ್ಡಿ ಹಾಕದೆ ಯಾರು ಕೊಡುದಿಲ್ಲಮ್ಮ.
ಹ
ನಲ್ವತ್ತು ಪರ್ಸೆಂಟ್ ಗಿಂತ ಜಾಸ್ತಿ ಬಡ್ಡಿ ಕಟ್ಟಿದ್ದೀರಾ. ಒಟ್ನಲ್ಲಿ ನೀವು ಒಂದು ಲಕ್ಷಕ್ಕೆ ಎರಡು ಲಕ್ಷ ಅಂದ್ರೆ ಇಲ್ಲಿವರೆಗೂ ನೀವು ಹತ್ತು ಲಕ್ಷಕ್ಕೆ ಇಪ್ಪತ್ತು ಲಕ್ಷ ನೀವು ಕಟ್ಟಿದ್ದೀರಾ.
ಹ್ಮ್
ಮಾಡೋದಿಲ್ಲ
ಎಕ್ಸ್ಟ್ರಾ ಪಿ ಆರ್ ಕೆ ಅದು ಇದನ್ ಮಧ್ಯೆ ಮಧ್ಯೆ ಬಪ್ಪ ತಿಗುದತ್ತಿಲ್ಲ ಯಾರಿಗ ಅಷ್ಟೇ.
ಎಂತ ಮಧ್ಯೆ ಮಧ್ಯೆ
ಹ್ಮ್
ವಾರ ವಾರ ಬಡ್ಡಿ ಕಟ್ಟುವಂತದ್ದು ನಮ್ಗೆ ಆರ್ ಬಿ ಐ ಪರ್ಮಿಷನ್ ಇದೆ ಅಂತ ಹೇಳ್ತಾರೆ. ಪರ್ಮಿಷನ್ ಡಾಕ್ಯುಮೆಂಟ್ ತೋರಿಸಿದ್ದಾರಾ?
ಹ್ಮ್ ಅದೇ ತಕ ಬರ್ಲಕ್ಕಲ್ಲ, ಅದನ್ನ ತೋರ್ಸುದಿಲ್ಲ.
ಇಲ್ಲ.
ನಮ್ ಪ್ರೂಫ್ ಇಲ್ದೆ ನಾವ್ ಯಾವ್ದು ಕಟ್ಟುದಿಲ್ಲ.
ಆ ಭತ್ತ ಹೇಳಿಕಂಬ
N R L M S H G ಅಲ್ಲಿ ರಿಜಿಸ್ಟರ್ ಆಗಿರುವ ಎಲ್ಲಾ ಸಂಘಗಳು ಆರ್ ಬಿ ಐ ನಿಯಮ ಪ್ರಕಾರ ತಿಂಗಳಿಗೊಮ್ಮೆ ಕಟ್ಟೋದಿಕ್ಕೆ, ಇಲ್ಲಾಂದ್ರೆ ಮೂರು ತಿಂಗಳಿಗೊಮ್ಮೆ ಕಟ್ಟೋದಿಕ್ಕೆ ಇರುವಂತದ್ದು.
ಹ್ಮ್ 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 ಹ್ಮ್
ಇನ್ಶೂರೆನ್ಸ್ ಮಾಡುದವರು ನಾವು ಬಡ್ಡಿ ಹಾಕಿಯೇ ಕಟ್ಟುದಲ್ಲ ಮೇಡಮ್.
ನಮಗೆ ಏನಾದ್ರು ಅದ್ ನೀವು ಕ್ಯಾಶ್ ತುಂಬೋದಲ್ಲ ಒಮ್ಮೆ.
ಹ ಅದೇ
ಸಬ್ಸಿಡಿ ಬರ್ತದೆ, ಅದು ನಿಮ್ಮ ಸ್ವಸಹಾಯ ಸಂಘದ ಪಾಸ್ ಪುಸ್ತಕಕ್ಕೆ ಬರ್ತದೆ, ಗೊತ್ತಾಯ್ತಾ?
ಹ್ಮ್ ಹೌದು, ಮತ್ತೆ ನಾವು ಸಂಜೀವಿನಿ ಸಂಘದಲ್ಲಿ ಇದ್ರು.
ಮತ್ತೆ
ಇಪ್ಪತ್ತು ವರ್ಷದಿಂದ ಗೊತ್ತಿದೆಯಲ್ಲ ಬ್ಯಾಂಕ್ ಪಾಸ್ ಪುಸ್ತಕ ಇಲ್ಲ, ಅದು ಇದಿಲ್ಲ ಇದಿಲ್ಲ ಅಂತ.
ಹ್ಮ್
ಇಪ್ಪತ್ತು ವರ್ಷದಿಂದ ಇವರು ನಮ್ಗೆ ಮೋಸ ಮಾಡಿದ್ದಾರೆ ಅಂತ ಕ್ಲಿಯರ್ ಆಗಿ ಅರ್ಥ ಇದು.
ಹ್ಮ್
ಎರಡು ಸಾವಿರ ರೂಪಾಯಿ ಕೊಡುದ್ರಾಗ ಐನೂರು ರೂಪಾಯಿ ಕೊಟ್ಟು ತರುದು ತಕಂತ್ರೆ.
ನೀವು ಸಾಲ ತಗೊಂಡಿರೋದು, ನೀವು ಸಾಲ ಕಟ್ಟಿರೋದು, ನಿಮ್ಗೆ ಸರ್ಕಾರದಿಂದ ಬಂದಿರುವಂತ ಸಬ್ಸಿಡಿ ಹಣ ಬಂದಿರೋದು ಎಲ್ಲ ಅದರಲ್ಲಿ ರಿಜಿಸ್ಟರ್ ಆಗಿರ್ಬೇಕು.
ಹ್ಮ್ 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 ಹ್ಮ್
ಅದರದ್ದು ಸ್ಟೇಟ್ಮೆಂಟ್ ಅವರು ಕೊಡ್ಬೇಕು.
ಅದೇ.
ಆಮೇಲೆ ಉಳಿತಾಯಕ್ಕೆ ಸಪರೇಟ್ ಆಗಿ ಪಾಸ್ ಪುಸ್ತಕ ಇರ್ತದೆ. ಇಪ್ಪತ್ತು ವರ್ಷದಿಂದ ನೀವು ಕಟ್ಟಿರುವಂತ ಪಾಸ್ ಪುಸ್ತಕ ನಿಮ್ಗೆ ಸಿಗ್ಬೇಕು.
ಹ್ಮ್ ಹ್ಮ್
ಯಾಗಳಿಗೆ ಒಂದ್ ಕಂತ್ ಕಟ್ಲಿಲ್ಲ ಅಂದ್ರೆ ಎಷ್ಟು ಗಲಾಟೆ ಮಾಡ್ತಿದ್ದ.
ಆಗಳಿಂದ ಈಗ ಈಗ ನಿಮಗೊಬ್ರಿಗೋಸ್ಕರ ಈಗ ನಿಮಗೊಬ್ರಿಗೋಸ್ಕರ
ಅದೇ ಆಗಲೇ ಇಪ್ಪತ್ತು ವರ್ಷ ಹಿಂದೆ ಯಾವ ರೀತಿ ಇದು ಈಗ ಹ್ಯಾಂಗ್ ಚೇಂಜ್ ಆಯಿಲ್ಲ.
ಹ್ಮ್
ನಿಮ್ಮ ಅಕೌಂಟ್ ಅಲ್ಲಿ ಇರೋದೆಲ್ಲ ಅವ್ರು ತಗೊಳ್ತಾರೆ. ಯಾವಾಗ್ಲಾದ್ರೂ ಅವರು ನಿಮ್ಮ ಅಕೌಂಟ್ ಒಂದು ಝೀರೋ ಮಾಡಿ ನಿಮ್ಮನ್ನು ಬೀದಿಗೆ ತರಬಹುದು.
ಹ್ಮ್ ಹ್ಮ್
ಇದಕ್ಕೋಸ್ಕರ ನೀವು ಯಾವುದೇ ಒಂದು ಡಾಕ್ಯುಮೆಂಟ್ ಕೊಡ್ಲಿಕ್ಕೆ ಹೋಗ್ಬೇಡಿ, ಯಾವುದೇ ಒಂದು ಸಿಗ್ನೇಚರ್ ಮಾಡ್ಲಿಕ್ಕೆ ಹೋಗ್ಬೇಡಿ.
ಹ್ಮ್
ಒಂದ್ ರೂಪಾಯಿ ಇಲ್ಲದೆ ಇಲ್ಲಿಂದ ಹುಣಸ್ಮಕ್ಕೇರಿಗೆ ಎಳ್ಕ ಹೋಯ್ರ ನೀವು ನನ್ನ ಹಾ ಕೊರ್ಗೇರಿಗೆ.
ಅಮ್ಮ ಇಲ್ಲಿ ಕೇಳಿ ಕೇಳಿ ಕೇಳಿ.
ಹ್ಮ್
ನಿಜವಾಗ್ಲೂ ಇನ್ಸೂರೆನ್ಸ್ ಎಲ್ ಐ ಸಿ ನಾವು ಕಟ್ಟಿದ್ರೆ ಎಲ್ ಐ ಸಿ ಕಂಪನಿಯಿಂದ ನಮ್ಮ ಅಕೌಂಟ್ಗೆ ಡೈರೆಕ್ಟ್ ಆಗಿ ಹಣ ಬರಬೇಕು.
ಹ್ಮ್.
ಆದ್ರೆ ಇಲ್ಲಿ ಏನಾಗ್ತಾ ಇದೆ, ಇನ್ಶೂರೆನ್ಸ್ ಕಂಪನಿಯಿಂದ ಇವರು ಕೊಡುದಂತೆ, ಇವರು ನಮಗ್ ಕೊಡುದಂತೆ
ಹ್ಮ್.
ಆಯ್ತಾ?
ಅಲ್ಲ, ಮಳೆಗಾಲದ ಕೆಲಸ ಈಗ ಹೆಂಗ್ ತಕಂತ್ರೆ?
ನಮಗ್ ಕೊಟ್ಟಿರಿ ನೀವು? ಅಲ್ಲ, ನಿಮ್ಮ ವೈಯಕ್ತಿಕ ಅದು, ನಮಗ್ ಸಂಬಂಧ ಇಲ್ಲ ಅಮ್ಮ.
ಹ
ಅಂತ ಹೇಳ್ತಾರಲ್ಲ.
ಕೊಡ್ತಿಲ್ಲ ಸಂಜೀವಿನಿ ಸಂಘದಾಗ ಇವಾಗ ಹೋದ್ರ ಐದ್ ಲಕ್ಷ ಮೊನ್ನೆ ಕೊಟ್ಟಿರ್ ನಮ್ಗೆ ನಮ್ಮ ಸಂಘದೆಲ್ಲ ಸಂಜೀವಿನಿ ಸಂಘದಲ್ಲಿ ಬ್ಯಾಂಕ್.
ಹಾ, ಯ- ಎಲ್ಲಿ? ಹಾ, ಈ ಮುಂದೆ ನಮ್ಮ ಡಾಕ್ಯುಮೆಂಟ್ ಇದೆ, ನಾವು ತರ್ತೀವಿ ಹಾಗೆ ಹೀಗೆ ಹೇಳಿ ಹೋದವರು ಇಲ್ಲಿ ಕೂಡ ಎರಡು ತಿಂಗಳಾಯ್ತು, ಓಡೋದವರು ಬಂದೇ ಇಲ್ಲ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಆ ಡಾಕ್ಯುಮೆಂಟ್ ತಗೊಂಡೋಗಿ ಪೊಲೀಸ್ ಸ್ಟೇಷನ್ ಅಲ್ಲಿ ತೋರಿಸಿ, ನೋಡಿ ಕೋರ್ಟ್ ಆರ್ಡರ್ ಬಂದಿದೆ ಇವ್ರ ಮೇಲೆ, ತನಿಖೆ ಆಗ್ಬೇಕು ಅಂತ.
ಹ್ಮ್. ಹ್ಮ್. ಹ್ಮ್.
ಹಾಗಾಗಿ ತನಿಖೆಯಾಗಿ ಜಡ್ಜ್ಮೆಂಟ್ ಬರುವ ತನಕ ನಾವು ಕಟ್ಟುದಿಲ್ಲ.
ಮುಂದೆ ಬನ್ನಿ ಮಾರ್ರೆ, ನೀವು ನನ್ನ ಅಂತ ವಿಡಿಯೋ ಮಾಡುದು?
ವಿಡಿಯೋ ಮಾಡುದಲ್ಲ, ಮಾತು ಕಡೆ ಕರೆಕ್ಟ್ ಇರ್ಕ. ಹಂಗ ಹೇಳಿದ ಹಿಂಗ್ ಹೇಳಿದ ಅಂತ ಹೇಳಿ ಹೇಳುಕಾಗ.
ಅಲ್ಲ ಅಲ್ಲ, ನನ್ನ ವಿಡಿಯೋ ಮಾಡೋಕೆ ಅಂತ ನಾನು ನಿಮ್ಮಿಂದ ಕರ್ಕೊಂಡು ಹೋಯ್ನಾ?
ಹ್ಮ್. ವಿಡಿಯೋ ಮಾಡುದಂತ ಹೇಳ್ರ ಮುಖ ಕಂಡು ವಿಡಿಯೋ ಮಾಡ್ಲಾ, ಮಾತಾಡೋದು ಕರೆಕ್ಟ್ ಇರ್ಕ.
ನಂದಂತ ಅಲ್ಲ ಅಲ್ಲ, ನೀವು ನನ್ನ ವಿಡಿಯೋ ಮಾಡಕ್ ನಾ ಅಂತ ಹೆಣ್ಣು ಮಾರ್ರೆ, ಮದುವೆ ಆದ ಅಂತ ಹೇಳಿದ್ವಿ.
ಹ ಹಾ, ಯಾರಿಗ್ ಹಾಕುದಿಲ್ಲ, ಮಾತು ಎಲ್ಲಾರು ಸೀದಾ ಇರ್ಕಲ್ಲ.
ನನಗೆ ವಿಡಿಯೋ ಮಾಡಿ ಯಾರಿಗೆ ಹಾಕ್ತೀರಿ ನೀವು? ನಂದ
ಕಡೆ ಅವಳು ಹಾಂಗ್ ಹೇಳ್ದ ಹಿಂಗ್ ಹೇಳಿದ ಅಂತ ಹೇಳಿ ಹೇಳುಕಾಗ.
ಎಂತ ನಮ್ಮ ಧರ್ಮಸ್ಥಳ ಯೋಜನೆ ಇದುವರೆಗೆ ಯಾರಿಗೂ ಒಂದೇ ಕೆಟ್ಟ ಶಬ್ದ ಮಾತಾಡಿದವರಿಲ್ಲ, ಆಯ್ತಾ?
ಹ್ಮ್. ನಾವು ಮಾತಾಡ್ಲ, ನಾವು ಯಾರಿಗೂ ನಿಮ್ ಮೇಡಮ್ ಬಗ್ಗೆ ಯಾರಿಗೂ ನಾವು ಜೋರ್ ಮಾಡ್ಲನ.
ಯಾರು ವಿಡಿಯೋ ಮಾಡಿ ನಾವು ಇಷ್ಟೊತ್ತಿಗೆ ಇಷ್ಟುವರೆಗೆ ಒಂದೇ ಒಂದು ಕೆಟ್ಟ ಶಬ್ದ ನಾವು ಇದುವರೆಗೆ ಮಾತಾಡಿದವರಲ್ಲ, ಆಯ್ತಾ?
ಹ್ಮ್. ಅದೇ ವಿಡಿಯೋ ನೀವು ಮಾಡ್ತಿದ್ರೆ ನಾನು ಮಾಡ್ತಿದ್ದೆ. ಹ್ಮ್.
ನಾವು ಹಾಕ್ತೇವೆ ಈಗ ಇಂಥ ವ್ಯಕ್ತಿ ಸಾಲ ತಕೊಂಡು ಧರ್ಮಸ್ಥಳ ಸಂಘದಲ್ಲಿ ಕಟ್ತಾರೆ, ಯೂಟ್ಯೂಬ್ ಅಲ್ಲಿ ನಾವು ಹಾಕ್ತೇವೆ, ಯೂಟ್ಯೂಬ್ ಅಲ್ಲಿ ನಾವು ಹಾಕ್ತೇವೆ.
ಅದ್ ಹಾಕಿ, ಅಡ್ಡಿಲ್ಲ. ನಮ್ ಪ್ರೂಫ್ ಎಲ್ಲ ಕೊಟ್ಟಿದ್ರೆ ನಾವು ಕಟ್ಟೋದು. ಹ್ಮ್.
ನಾವೀಗ ಅದಕ್ಕೆ ವಿಡಿಯೋ ಮಾಡುದು.
ಹ್ಮ್.
ನಾವು ಇದಕ್ಕೆ ಅವ್ರಿಗೆ ಹೇಳಿದ್ದೇನೆ ವಿಡಿಯೋ ಮಾಡಿ ಅವ್ರದ್ದು.
ಹ್ಮ್.
ನಾವು ಇನ್ನು ಯೂಟ್ಯೂಬ್ ಅಲ್ಲಿ ನಿಮ್ ನಮ್ದು ಯೂಟ್ಯೂಬ್ ಅಲ್ಲಿ ನೀವು ಹಾಕ್ತೀರಲ್ಲ, ನಾವು ಹಾಕ್ಬೇಕಲ್ಲ.
ಅದೇ. ಹ್ಮ್.
ಉಳುತೂರು ಗ್ರಾಮದ ಇಂಥ ಪೂರ್ಣಿಮಾ ಅವರು ಸಾಲ ಪಡೆದುಕೊಂಡು ಧರ್ಮಸ್ಥಳ ಸಂಘದಲ್ಲಿ ಕಟ್ತಾ ಇಲ್ಲ ಅಂತ ಎಲ್ರಿಗೂ ಗೊತ್ತಾಗಬೇಕಲ್ಲ ಅಲ್ವಾ?
ಅಡ್ಡಿಲ್ಲ, ತೊಂದ್ರೆ ಇಲ್ಲ. ಹ್ಮ್. ಹ್ಮ್.
ಅದಕ್ಕೆ ಹಾಕುದೀಗ.
ಹ್ಮ್.
ಹ ಉಳುತೂರ ಗ್ರಾಮದಲ್ಲಿ ಪೂರ್ಣಿಮಾ ಎಂಬವರು ಧರ್ಮಸ್ಥಳ ಸಂಘದಲ್ಲಿ ನಾಲ್ಕು ಲಕ್ಷ ತನ್ನ ಹೆಸರಲ್ಲಿ ಗಂಡನ ಹೆಸರಲ್ಲಿ ಮೇಲೆ ಒಂದು ತಿಂಗಳಿಂದ ಒಂದು ಲಕ್ಷ ತಕೊಂಡು ಇಪ್ಪತ್ತು ವರ್ಷದಿಂದ ವ್ಯವಹಾರ ಮಾಡಿ ಈಗ ಯಾರೋ ಪ್ರೂಫ್ ಕೇಳಿದಾರಂತೆ.
ಅಡ್ಡಿಲ್ಲ, ಹಾಕಿ ಹಾಕಿ. ಹ್ಮ್. ಅದೇ ನಾವು ಕಟ್ಟುದಿಲ್ಲ ಅಂತ ಹೇಳಲ್ಲ, ನಾವು ಪ್ರೂಫ್ ತಕೊಂಡಿತ್ತು ಅಂತ ಹೇಳ್ತಾರ. ಮುಯ್ಕಿ ಬಾ.
ಆ ಪ್ರೂಫಿಗಾಗಿ ಅವ್ರು ಕೇಳ್ತಾ ಇದ್ದಾರೆ ಅಂತ ಹಾಕುದು.
ಹ್ಮ್. ಯಾರಲ್ಲ, ಎಲ್ಲದಕ್ಕೆ ಅಂತ ಎಲ್ಲ ಸಂಘದಾಗೂ ಇತ್ತು, ಬ್ಯಾಂಕ್ ಪುಸ್ತಕ ಇತ್ತು, ಎಲ್ಲ ಇತ್ತು.
ಎಲ್ಲ ಸಂಘ ಕೇಳಲಿಲ್ಲ. ಯಾವ ಸಂಘದಾಗಿತ್ತು?
ಎಲ್ಲ ಸಂಜೀವಿನಿ ಸಂಘದಾಗ ಸ್ತ್ರೀ ಶಕ್ತಿಗೆಲ್ಲ ಬ್ಯಾಂಕ್ ಪುಸ್ತಕ ಇಲ್ಲಿಯಾ?
ಯಾವ ತೋರ್ಸಿ ಕಂಬ, ನಂಗೆ ತೋರ್ಸಿ ಹಂಗಾರೆ ಕಂಬ ತೋರ್ಸಿ.
ಹಾ, ಅಲ್ಲ, ಸಂಜೀವಿನಿ ಸಂಘದ ಪಾಸ್ ಪುಸ್ತಕ ನಮ್ಮ ಸಂಘದಾಗ ಎಲ್ಲರದ್ದು ಪಾಸ್ ಪುಸ್ತಕ ಇರತ್ತೆ, ಒಬ್ರಿಗಲ್ಲ ಎಲ್ಲ ಜಾಯಿಂಟ್ ಮಾಡತ್ ಸಂಘ.
ಅಲ್ಲ ತೋರ್ಸಿ, ನಾವು ಕಾಣ್ತು, ನೀವು ತೋರ್ಸಿ, ನಾವು ನೋಡುವ, ತೋರ್ಸಿ ನಮ್ಗೆ ಕೊಡಿ, ನಾನು ಕಾಣ್ಲೇ ಇಲ್ವಲ್ಲ.
ಹಾ, ಅದು ಸಂಘದಾಗ ಇರತ್ತೆ. ಸಂಘದಾಗ ಯಾರು ಮೀಟಿಂಗ್ ಮಾಡ್ತಾರ ಅವ್ರ ಮನೆಗೆ ಇರತ್ತೆ. ಅದೇ ಬುಕ್ ತಗೊಂಡೆ ನಾವು ಕಟ್ಟಿ ಬರ್ ಸಂಘದಾಗ ಇರತ್ತೆ.
ಅಲ್ಲ, ನೀವು ಇದ್ರಿ ಅಲ್ಲ ಸಂಘದಾಗೆ, ಇದ್ರ ಮೇಲೆ ತೋರ್ಸಿ.
ಇದು ಇದು ನಮ್ಮ ಮನೆಗಿಲ್ಲ.
ಇರ್ಕೇನ ನೀವೀಗ ನಮ್ಮ ಹತ್ರ ಪ್ರೂಫ್ ಕೇಳ್ತಿದ್ರಲ್ಲ, ಅದನ್ನೇ
ಹಾ,
ಹ್ಮ್.
ತಂದು ತೋರಿಸಿ ನಮ್ಗೆ.
ತೋರ್ಸಿ.
ಮತ್ತೊಂದು ಬ್ಯಾಂಕ್ ಪುಸ್ತಕ ಇಲ್ಲ, ನೀವು ಇರ್ಲಿ ಸ್ತ್ರೀ ಶಕ್ತಿಗೆ ಇರ್ಲಿಲ್ಲ, ನಿಮ್ ಬ್ಯಾಂಕ್ ಪುಸ್ತಕ ಇಲ್ಲ.
ನಂಗ್ ನಂಗ್ ಗೊತ್ತಿಲ್ಲ, ನಂಗೆ ಕೊಡ್ದಿದ್ದ ಪಾಸ್ ಪುಸ್ತಕ ನಿಮ್ಗೆ ಕೊಟ್ಟಿರೇನೋ ನಮ್ಗೆ
ಹಾ, ಬ್ಯಾಂಕ್ ಪುಸ್ತಕ ಇರತ್ತೆ ಎಲ್ಲ ಇದ್ರಲ್ಲೂ ಇತ್ತು ಬ್ಯಾಂಕ್ ಪುಸ್ತಕ.
ನಾವು ಇದುವರೆಗೂ ಎಲ್ಲೂ ನಾವು ಕಾಣಲಿಲ್ಲ.
ಅದೇ ಅದೇ ತೋರಿಸಿ.
ಸಂಘಕ್ಕೆ ಒಂದು ಕೊಡ್ತಾರೆ ಬಿಟ್ರೆ ವೈಯಕ್ತಿಕ ಎಲ್ಲೂ ಕೊಡ್.
ಸಂಘಕ್ಕೆ ಒಂದೇ ಕೊಡು, ಸಂಘದಾಗ ಸಂಘದಾಗ ಎಲ್ಲಿತ್ತು ಬ್ಯಾಂಕ್ ಪುಸ್ತಕ?
ಮತ್ ಸಂಘ ನಿಮ್ದು ಸಿಸಿ ಖಾತೆ ಇದೆಯಲ್ಲ, ಸಿಸಿ ಖಾತೆ ಇದೆಯಲ್ಲ ನಿಮ್ದು, ಮತ್ತೆ ಅಂತ ಬ್ಯಾಂಕ್ ಬೇರೆ ಬರ್ತದ?
ಅದ್ ಬ್ಯಾಂಕ್ ಪುಸ್ತಕ ನಾವು ಬ್ಯಾಂಕ್ ಅಲ್ಲೇ ಕಟ್ಟೋದು, ಬ್ಯಾಂಕ್ ಅಲ್ಲಿ.
ಎಲ್ಲರಿಗೂ ಸೇಮ್ ಸಿ ಸಿ ಖಾತೆ ಪುಸ್ತಕನೇ ಇದೆಯಲ್ಲ ನಿಮ್ದು, ನಿಮ್ದು ಇದೆಯಲ್ಲ ಸಿ ಸಿ ಖಾತೆ.
ಹ್ಮ್. ಹ್ಮ್, ಬ್ಯಾಂಕ್ ಪುಸ್ತಕ ಇರುತ್ತೆ. ನಮ್ ಬ್ಯಾಂಕ್ ಪುಸ್ತಕ ಇಲ್ಲಲ್ಲ.
ಬ್ಯಾಂಕ್ ಪುಸ್ತಕ ಅಂತ ಇಪ್ಪತ್ತು ವರ್ಷದಿಂದನೂ ಹಿಂಗೆ ನಡ್ಕೊ ಬಂದಿದೆ, ಈಗ ಹೊಸದಾಗಿ ಬರುದಿಲ್ಲಮ್ಮ.
ಹ್ಮ್.
ಯೋಜನೆ ನಿಯಮ ಏನು ಬದಲಾವಣೆ ಆಗಿಲ್ಲ.
ಎಲ್ಲ ಇಷ್ಟರಲ್ಲೇ ಇರೋದು.
ನೀವು ಇಷ್ಟು ಇಪ್ಪತ್ತು ವರ್ಷದಿಂದ ಅಷ್ಟು ಲಕ್ಷ ವ್ಯವಹಾರ ಮಾಡಿರಲ್ಲ ಪೂರ್ಣಿಮಕ್ಕ, ನಿಮ್ಗೆ ಯಾವತ್ತು ಅನ್ಯಾಯ ಆಯ್ತು ಹೇಳಿ?
ಆಗಲಿ ಒಂದ್ ರೂಪಾಯಿ ಕಲೆಕ್ಷನ್ ಹಿಡಿದಿದ್ರು ಮನೆಗೆ ವಸೂಲಿ ಮಾಡ್ಕೊಂಡು ಎಂಟು ವರ್ಷದಿಂದ ಯಾವ ರೀತಿ ಮಾಡಿರ ಒಂದು ಒಂದ್ ರೂಪಾಯಿ ಕಲೆ ಈಗ ಹಂಗಾರ ಆತ್ತಂಗಾರ?
ಹೌದೇ? ಅಲ್ಲದೆ ಪೂರ್ಣಿಮಕ್ಕ ನೀವ್ ಹಂಗ್ ಮಾತಾ
ಅಲ್ಲ, ನೀವು ನಾವು
ಅಲ್ಲ
ಹಾ
ಎಂತದೂ ಮಾಡ್ದೆ ಹೊಡ್ದಿರ್ ಬಡ್ದಿರ್ ಅಂತ ಕಂಪ್ಲೇಂಟ್
ಅಲ್ಲ
ಹಾ
ಕೊಟ್ರಿ ಮಾರ್ರೆ.
ಪೂರ್ಣಿಮಕ್ಕ, ನೀವ್ ಹಂಗ್ ಮಾತಾಡ್ತಿರಲ್ಲ ಮಾರ್ರೆ. ಧರ್ಮಸ್ಥಳ ಸಂಘದಲ್ಲಿ ಇಷ್ಟು ವರ್ಷ ವ್ಯವಹಾರ ಮಾಡ್ದಾರಲ್ದ ನೀವು, ನಮ್ ಜೊತೆಗೆಲ್ಲ ನೀವು ಒಳ್ಳೆ ರೀತಿ ಮಾತಾಡ್ಕೊಂಡು ಇದ್ದಾರಲ್ವಾ?
ಹ್ಮ್ ನಾವು ಕಟ್ಟುದಿಲ್ಲ ಅಂತ ಹೇಳಲಿಲ್ಲ, ಎಲ್ಲೂ ಕಟ್ಟುದಿಲ್ಲ ಅಂತ ಹೇಳಲಿಲ್ಲ ನಾವು.
ನೀವ್ ಹೇಳಿ, ನಮ್ಮ ಮೇಲೆ ನಿಮ್ಗೆ ಈಗ ಹಿಂಗ್ ಮಾಡ್ಲಿಕ್ಕೆ ಇಷ್ಟ್ ಮನ್ಸ್ ಹೆಂಗ್ ಆಗ್ತದೆ ಹೇಳಿ ನೋಡುವ.
ಹ್ಮ್ ನಾವು ಪ್ರೂಫ್ ಕರೆಕ್ಟ್ ಕೊಟ್ಟದಿದ್ರೆ ನಮ್ಗೂ ಹಂಗಿದೆ, ಎಲ್ಲ ಪ್ರೂಫ್ ಕರೆಕ್ಟ್ ಕೊಟ್ರೆ ನಾವು ಕಟ್ಕೊ ಹತ್ತಿಲ್ಲ ಅಂದಿಲ್ಲ.
ನಮ್ ನಾವೇನ್ ನಿಮ್ಗೆ ಇದು ಮಾಡಿದ್ದೇವೆ? ಹಂಗಲ್ಲ ನಾ ಕೇಳ್ತೀರಿ, ನಾವು ನಿಮ್ಗೆ ಏನ್ ಪ- ತಪ್ಪು ಮಾಡಿದ್ದೇವೆ, ಏನ್ ಮಾತಾಡಿದ್ದೆ?
ಹ್ಮ್ ತಪ್ಪು ಮಾಡಿದೆ ಅಂತ ಹೇಳ್ದಲ್ಲ.
ನೀವ್ ಯಾಕೆ ನಿಮ್ಮ ಊರಿನ ಹೆಣ್ಣಲ್ಲ ಅವಳು, ನಿಮ್ಗೆ ಪೂರ್ಣಿಮಕ್ಕ ಅಂದ್ರೆ ಜೀವ ಬಿಡ್ತಿದ್ಲು ಅವಳು.
ಹ್ಮ್ ಹ್ಮ್
ಪೂರ್ಣಿಮಕ್ಕ ಸುವಿಧ ಸಹಾಯಕರು ಕೆಲಸ ಮಾಡ್ಬೇಕಾದ್ರೆ ಪೂರ್ಣಿಮಕ್ಕನ್ ಕುರ್ತೇನೆ, ಅವ್ರಿಗೆ ಕಷ್ಟ ಇದೆ ಮೇಡಮ್ ಅಂದ್ರು ಅಲ್ವಾ?
ಹ್ಮ್ ಕಷ್ಟ ಅಂತೇಳಿ ಅಂತ ಇರ್ಲಿಲ್ಲ.
ಹಾ, ನಿಮಗೇನೆ ಜೆರಾಕ್ಸ್ ಮಷಿನ್ ಹಾಕ್ಬೇಕಂದ್ರೆ ಪೂರ್ಣಿಮಕ್ಕನೇ ಹಾಕು ಅಂತ ಹೇಳಿದ್ರು.
ಹ್ಮ್ ಅದ್ ಹಾಗೆ ಬಡ್ಡಿ ಹಾಕಿ ನಾನ್ ಕೊಟ್ ಕೊಟ್ಟಿದ್ದಿ, ಕಡಿ ರಿಪೇರಿ ಮಾಡೋಕ್ ಮಾತ್ರ ಯಾರೂ ಇರ್ಲಿಲ್ಲ.
ಹೈನುಗಾರಿಕೆ ಮಾಡ್ಬೇಕಾದ್ರೆ ಇದ್ ಮಾಡ್ರೆ ಪೂರ್ಣಿಮಕ್ಕನೇ ಹಾಕೋದು ಅಲ್ವಾ? ಹೈನುಗಾರಿಕೆ ಹಾಕುದು ಯಾಕೆ ಪೂರ್ಣಿಮಕ್ಕ ಅಂತ ಯಾಕೆ ಹೇಳ್ತಾರ ಅವರು?
ಹ್ಮ್
ಹಾ, ಮೇಲ್ ಬರ್ಲಿ ಅಂತ.
ಎಲ್ಲ ಬಡ್ಡಿ ಹಾಕಿ ಕೊಟ್ಟು ಕೊಯ್ ನೀವು ಕೊಡ್ತೀರ, ಇಲ್ಲ ಅಂದ್ರೆ ಕೊಡ್ತೀರಾ?
ಈಗ ಏನ್ ಮಾಡಿದಾರೆ? ಅಲ್ಲ, ನಿಮ್ಮ ಇದು ಬಡ್ಡಿ ಹಾಕದೆ ಯಾರು ಕೊಡುದಿಲ್ಲಮ್ಮ.
ಹ
ನಾನೀಗ ಬೇರೆ ಕಡೆ ಸಾಲ ಮಾಡ್ರೆ ಬಡ್ಡಿ ಎಲ್ಲ ಹಾಕ್ಬೇಕು, ಬಡ್ಡಿ ಇಲ್ವಾ?
ನೀವೀಗ ಸ- ಸ್ತ್ರೀ ಶಕ್ತಿ ಸಂಜೀವಿನಿ ಇದ್ರೆ ಅಲ್ಲಿ ಬಡ್ಡಿ ತಕಂತಿಲ್ಯಾ?
ಬಡ್ಡಿ ತಕಂತ್ರ ತಕಂತಿಲ್ಲ ಅಂತ ಹೇಳಿ ಅದ್ರಲ್ಲಿ ಸಂಘ ಸಾಲ ಮಾತ್ರ ಬಡ್ಡಿ ಎಷ್ಟ್ರೆಲ್ಲ ಇರುದಿಲ್ಲ ಅದು.
ಎಕ್ಸ್ಟ್ರಾ ಯಾವ್ದು ಬಡ್ಡಿ
ಒಂದ್ ಎಕ್ಸ್ಟ್ರಾ ಎಂತ ಬಡ್ಡಿ ತಕೊಂಡಿದ್?
ಎಷ್ಟೆಲ್ಲ ಪಿ ಆರ್ ಕೆ ಎಷ್ಟು ಕಟ್ಟುದಲ್ಲ ಪಿ ಇದ ಮೈಕ್.
ಪಿ ಆರ್ ಕೆ ಹೆಚ್ಚು ಕಡಿಮೆ ಆದಿದ್ರೆ ನಿಮ್ದು ಎಲ್ಲರದು ಸಾಲ ಮನ್ನಾ ಆಯ್ತಲ್ಲ, ಕ್ಲೈಮ್ ಆಯ್ತಲ್ಲ ಎಲ್ಲರಿಗೂ.
ಹ್ಮ್ ಎಲ್ಲ ಸಹ ಇದಾದಿದ್ರು ಬಡ್ಡಿ ಜಾಸ್ತಿ ಅದು.
ಯಾರ್ ಹೇಳಿದ್ದೆ?
ಅಲ್ಲ, ಬಡ್ಡಿ ಜಾಸ್ತಿ ಆದ್ರೆ
ನಮ್ಗೆಲ್ಲ ಕಟ್ಟುದು ಪ್ರೂಫ್
ನಿಮ್ಮ
ಸಾಲ ಬಡ್ಡಿ
ಬೇಕು
ಬಡ್ಡಿ
ತಕೊಂಡಿ.
ಮೇಡಮ್ಮ.
ಲೆಕ್ಕಾಚಾರ ನಾನ್ ಮಾಡಿ ಕೊಡ್ತೇವೆ, ಬನ್ನಿ, ನಿಮ್ ಲೆಕ್ಕ ಮಾಡು ಬನ್ನಿ, ನಿಮ್ ಬುಕ್ ತಕ ಬನ್ನಿ.
ಹಾ ಅಲ್ಲ, ಕೊಟ್ಟುಕೆ ನಮ್ಗೂ ಒಂದು ಪ್ರೂಫ್ ಬೇಕಲ್ಲ ನಮ್ಗೆ.
ಹಾಗಲ್ದ ಪೂರ್ಣಿಮಕ್ಕ, ನೀವು ತಕೊಂಡ ಸಾಲ ಎಷ್ಟು ಬಡ್ಡಿ ತುಂಬಿರಿ ಏನು, ನೀವು ತಕೊಂಡಾಗಿಂದ ಇಲ್ಲಿವರೆಗೂ ಎಲ್ಲದಕ್ಕೂ ಲೆಕ್ಕ ಮಾಡಿ ಕೊಡ್ತೇನೆ.
ಹ್ಮ್ ಹ್ಮ್
ನಿಮ್ಮ ಮನೇಲಿ ಯಾರ ಮಕ್ಳು ಓದ್ದಾರಿದ್ರೆ ಅವ್ರನ್ನು ಕೂರ್ಸ್ಕೊಂಬ, ನಿಮಗೆ ನಮ್ಮ ಮೇಲೆ ಡೌಟ್ ಇದ್ರೆ ಲೆಕ್ಕ ಮಾಡಿ ಕೊಡ್ತೇವೆ, ಬನ್ನಿ ಬುಕ್ ತಕಣಿ ಬನ್ನಿ ಮಾಡು.
ಹ್ಮ್ ಹ್ಮ್
ಅದಕ್ಕೇನಿದೆ, ನಂಗೆ ಟೈಮ್ ಮಾಡೋದಿಲ್ಲ.
ಅದು ಎಷ್ಟ್ರ ಪಿ ಆರ್ ಕೆ ಅದು ಇದನ್ ಮಧ್ಯೆ ಮಧ್ಯೆ ಬಪ್ಪ ತಿಗುದತ್ತಿಲ್ಲ ಯಾರಿಗ ಅಷ್ಟೇ.
ಎಂತ ಮಧ್ಯೆ ಮಧ್ಯೆ ಬರ್ತದೆ ಅದು, ವರ್ಷ ವರ್ಷ ಬರ್ತದೆ ಅದು.
ಹ್ಮ್
ಎಲ್ I C ಮಾಡ್ರ ಮೇಲೆ ರಿನ್ಯೂವಲ್ ಮಾಡ್ತಾರಿಲ್ಲ, ಎಲ್ I C ಮಾಡ್ರ ಮೇಲೆ ರಿನ್ಯೂವಲ್ ಮಾಡ್ಕೋಬೇಡ್ದ?
ಅದೇ ವರ್ಷ ಬಪ್ಪುದು ಹಂಗಲ್ಲ, ನಮ್ಗೆ ಇದ್ರಾಗ ಇರುದಿಲ್ಲ. ಹಾ ರೀನಲ್ ಮಾಡ್ಕದು ಬಡ್ಡಿ ಎಷ್ಟು ಇರುದಿಲ್ಲ ನಾವು ಒಟ್ಟು.
ಎಂತ ಬಡ್ಡಿ ಇರುತ್ತೆ?
ಹಾ
ನೀವು ಒಂದೇ ಸಲ ಕಟ್ರೆ ಬಡ್ಡಿ ಇರುತ್ತೆ. ಈ ಗಾಡಿಲಿ ಇನ್ಶೂರೆನ್ಸ್ ಮಾಡುದು ಹಂಗಲ್ಲ ಪೂರ್ಣಿಮಾ, ನಾವು ಗಾಡಿ ತಗೊಂಡಿದ್ ಗಾಡಿ ಇನ್ಶೂರೆನ್ಸ್ ಕಟ್ಟೋದು, ಅದಕ್ಕೆ ನಾವು ಕ್ಲೈಮ್ ಇಲ್ಲ ಇನ್ಶೂರೆನ್ಸ್ ಕಟ್ಟೋದು ನಮ್ ಸೇಫ್ಟಿಗಾಗಿ ಮಾಡುದು.
ಅದ್ರದ್ದೇ ಪ್ರೂಫ್ ಇಲ್ಲ. ಹ್ಮ್
ನಾವು ದುಡ್ಡು ಬತ್ತ ನಮ್ಗೆ, ನಮ್ಮ ದುಡ್ಡು ಬರ್ತದ ವಾಪಸ್?
ಅದ್ ನಮ್ ಬೇಕಂದ್ ಮಾಡ್ಕೋ, ನಮ್ಗಿಲ್ಲ ಈಗ. ನಮ್ ಪ್ರೂಫ್ ಇಲ್ದೆ ನಾವ್ ಯಾವ್ದು ಕಟ್ಟುದಿಲ್ಲ.
ಆ ಬತ್ತ ಹೇಳಿಕಂಬ ಬತ್ತದ ವಾಪಸ್ ನಮ್ಗೆ. ಇವತ್ತೆಷ್ಟೋ ನಾವು ಹೆಲ್ತ್ ಇನ್ಶೂರೆನ್ಸ್ ಮಾಡತ್ತ, ಸುರಕ್ಷೆ ಇರ್ಬೋದು, ಸ್ಟಾರ್ ಅದು ಇದು, ಎಸ್ ಬಿ ಐ ಬ್ಯಾಂಕ್ ಅಲ್ಲಿ ಒಂದ್ ಬತ್ತ ಅದು, ಆ, ಎಷ್ಟೆಲ್ಲ ಇನ್ಶೂರೆನ್ಸ್ ಮಾಡುತ್ತೆ. ಆ ಇನ್ಶೂರೆನ್ಸ್ ಮಾಡುದು ಯಾಕೆ? ನಮ್ಗೆ ಹುಷಾರಿರ್ಲಿಲ್ಲ, ನಾವು ಹಾಸ್ಪಿಟಲ್ ಅಡ್ಮಿಟ್ ಆಯ್ಕಂತಲ್ಲ, ನಮಗೆ ಏನಾದ್ರು
ಇನ್ಶೂರೆನ್ಸ್ ಮಾಡುದವರು ನಾವು ಬಡ್ಡಿ ಹಾಕಿಯೇ ಕಟ್ಟುದಲ್ಲ ಮೇಡಮ್ಮ.
ಅದ್ ನೀವು ಕ್ಯಾಶ್ ತುಂಬೋದಲ್ಲ ಒಮ್ಮೆ
ಹಾ ಅದೇ
ಒಂದೇ ಕಂತಲ್ಲಿ ತುಂಬುದು ಬಡ್ಡಿ
ತುಂಬೋದಲ್ಲ,
ಒಂದೇ ಕಂತೆಲ್ಲ ಆತಿಲ್ಲ
ಇರ್ತದ.
ಅದು ಇದೆಯಲ್ಲ ನಾವ್ ಹೇಳಿರ್ತೇವಲ್ಲ, ಈ ವಾರದಲ್ಲಿ ನೆಕ್ಸ್ಟ್ ವಾರಕ್ಕೆ ನೀವು ಪೂರ್ತಿ ಒಂದೇ ಸಲ ತುಂಬುದಾದ್ರೆ ನಿಮಗೆ ಲೋನ್ ಆಗುದಿಲ್ಲ, ಕ್ಯಾಶ್ ತುಂಬೋದು ಅಂತ ಹೇಳಿರ್ತೇವಲ್ಲ.
ನಾವು. ಹ್ಮ್ ಹ್ಮ್ ನಮ್ಗ ಅದು ಇದು ಪ್ರೂಫ್ ಎಲ್ಲ ಕರೆಕ್ಟ್ ಕೊಟ್ಟದಿದ್ರೆ ಮಾತ್ರ ಕಟ್ಟತ್ ನೀವು.
ಹೇಳಿದೇವಲ್ಲ ಅಮ್ಮ, ನೀವು ಬೇಡ ಮೇಡಮ್ ನಮ್ ಕೈಲಿ ಆಗುದಿಲ್ಲ, ಕಷ್ಟ ಇದೆ, ನಾವ್ ವಾರ ವಾರನೇ ತುಂಬ್ತೇವೆ ಅಂತ ನೀವು ಕೇಳುದಲ್ವಾ? ನೀವು ಕೇಳುದೇ ವಾರದಕ್ಕಂತಲ್ಲಮ್ಮ.
ವಾರದ ಕಂತ ನೀವು ಮಾಡ್ಕೊ ಬಂದದ್ದೇ ವಾರದ ಕಂತಲ್ಲ ಮೊದ್ಲಿಂದ.
ಹೌದಾ? ನೀವು ಕ್ಯಾಶ್
ಹ್ಮ್
ಹೌದು, ಮುಂಚಿಂದ ಮಾಡ್ಕೊ ಬಂದದಂತ ನಿಮ್ಗೆ ಗೊತ್ತಿರಿತಲ್ಲ ಪೂರ್ಣಿಮಕ್ಕ,
ತುಂಬ್ತೇನಂತ ಯಾವಾಗ ಒಬ್ರು ಹೇಳಿದ್ರ?
ಹೌದಾ? ಅಲ್ಲ ಅಂದೇಳಿ ಹೇಳುದಿಲ್ಲ ನಾನು.
ಮತ್ತೆ ಈಗ ಎಂತಕ್ಕೆ ನೀವು
ಹಾ, ಈಗ ನಾವು ಕರೆಕ್ಟ್ ಪ್ರೂಫ್ ಎಲ್ಲ ಬದಗೂ ಇದ್ ಮಾಡ್ತಾ ಇದ್ರೆ ನಾವು ಪ್ರೂಫ್ ಕರೆಕ್ಟ್ ಕೊಟ್ಟದಿದ್ರೆ ಮಾತ್ರ ಕಟ್ಟದ್.
ಹೌದು, ಇಪ್ಪತ್ತು ವರ್ಷದಿಂದಾನು ನಿಮ್ ಅಲ್ವೇ, ಇಪ್ಪತ್ತು ವರ್ಷದಿಂದಾನು ಗೊತ್ತಿದೆಯಲ್ಲ ಬ್ಯಾಂಕ್ ಪಾಸ್ ಪುಸ್ತಕ ಇಲ್ಲ, ಅದು ಇದಿಲ್ಲ ಇದಿಲ್ಲ ಅಂತ ಹೇಳಿ, ಮತ್ತೆ ಯಾಕೆ ಈಗ
ಹ್ಮ್. ಅದು ಮೊದ್ಲೇ ಐತಿ ಈಗ ಮೊದ್ ಈಗ ಮಧ್ಯೆ ಚೇಂಜ್ ಇಲ್ಲ. ಈಗ ಮಧ್ಯೆ ಖಾಲಿ ಪೇಪರ್ ಕೊಟ್ರೆ ಮಧ್ಯ ಎಲ್ಲಾದ್ರೂ ಈಗ ಎಷ್ಟು ಎರಡ್ ಸಾವಿರ ರೂಪಾಯಿ ಕೊಟ್ಟದ್ರಾಗ ಐನೂರು ರೂಪಾಯಿ ಕೊಟ್ಟು ತರುದು ತಕಂತ್ರೆ.
ಎಂತ ಚೇಂಜ್ ಆಯ್ತು? ಯಾರ್ ಪೇಪರ್ ಕೊಟ್ಟು
ಹಾ, ಕಲೆಕ್ಷನ್ ಎಲ್ಲ.
ಎಂತ ಐದ್ನೂರು ರೂಪಾಯಿ ಎಲ್ಲಿ ತಕಂತ?
ತಕ್ಕಣದೇ ಇದ್ರೆ ಪೂರ್ಣಿಮಕ್ಕ, ಈಗ ನಿಮ್ಮ ಸಂಘದ ನಿಮ್ದು ಒಬ್ಬರದ್ದು ಬಿಟ್ಟು ಅವ್ರದ್ದೆಲ್ಲರದು ನಾವು ಬಾಕಿ ಉಳಿಸ್ಕೊಂಡ್ರೆ ನಿಮಗ್ ಬಡ್ಡಿ ಬಂದಂಗೆ ಅವರಿಗೂ ಬತ್ತಿಲ್ಯಾ?
ಹಾ,
ಅದು ಸರಿ ಹಂಗಾರ ಅವ್ರಿಗೆ ಅದು ಅದು ಅವ್ರಿಗೆ ಅದು ಹೊಡ್ತಾ ಬೀಳುದಿಲ್ಲ.
ಅವ್ರ ಮನ್ಸರ ಅವ್ರು ಕಷ್ಟ ಆತಿಲ್ಲ, ಅವ್ರು ಕಷ್ಟ ಅಲ್ದ ದುಡ್ಡದು
ಅವರು ನಿಮ್ ತರನೇ ಕಷ್ಟಪಟ್ಟಾರೆ ಅಲ್ವಾ ಅವರು?
ಅವ್ರು ಕಟ್ತಾ ಇದ್ರಲ್ದ.
ಅಲ್ಲ, ನಿಮ್ಮ
ಅಲ್ಲ, ಮತ್ತೆ ನೀವು
ಹಾ,
ತಕಂತಿಲ್ಲ ಅಂತ ಹೇಳ್ರಲ್ಲ.
ಅಂದ್ರಲ್ಲ ಈಗ ನಂದು ಬಿಟ್ಟು ಅವ್ರದ್ದೆಲ್ಲ ಕಟ್ಟಕಂತ್ರಿಲ್ಲ, ಅದು ಹೆಂಗ ಅತ್ತ ಕೇಂತ್ರಿಯಲ್ಲ ನೀವು.
ಅದು ಕಟ್ಲಿ. ಆಗಳಿಗೆ ಒಂದ್ ಕಂತ್ ಕಟ್ಲಿಲ್ಲ ಅಂದ್ರೆ ಎಷ್ಟು ಗಲಾಟೆ ಮಾಡ್ತಿದ್ದೆ.
ಆಗಳಿಂದ ಈಗ ಈಗ ನಿಮಗೊಬ್ರಿಗೋಸ್ಕರ ಈಗ ನಿಮಗೊಬ್ರಿಗೋಸ್ಕರ ಅವ್ರಷ್ಟು ಜನರದ್ದು ನಿಲ್ಸ್ಕೊಂಬುದು ಸರಿಯಾ?
ಅದೇ ಆಗಲೇ ಇಪ್ಪತ್ತು ವರ್ಷ ಹಿಂದೆ ಯಾವ ರೀತಿ ಇದು, ಈಗ ಹೆಂಗ್ ಚೇಂಜ್ ಆಯಿಲ್ಲ. ಹಾ, ನಾನ್ ಮೊದ್ಲು ನಿಲ್ಸ್ಕೊ ಮೊದ್ಲು ನಿಲ್ಸ್ಕೊಂಡೆ ಹ್ಯಾಂಗ್ ಕಟ್ತಿದ್ದೀರಾ?
ನಿಮ್ಮ ಸಂಘದ ಇಪ್ಪತ್ತೈದು ಸಾವಿರ ಕಲೆಕ್ಷನ್ ಆತ್ತ
ಈಗ ಅಮ್ಮ ಹಾಗಲ್ಲಮ್ಮ, ಇಲ್ಲಿ ಕೇಳಿ
ಅಲ್ಲ, ಮೊದ್ಲ ಒಂದ್ ಒಂದ್ ರೂಪಾಯಿ ಇಲ್ಲದೆ ಇಲ್ಲಿಂದ ಹುಣಸ್ಮಕ್ಕೇರಿಗೆ ಎಳ್ಕ ಹೋಯ್ರ ನೀವು ನನ್ನ.
ಕೇಳಿ ಕೇಳಿ, ಈಗ ನೀವು ಇಪ್ ಇಷ್ಟು ವಾರ ಕಂತು ಕಟ್ಟುದ್ ಬಿಟ್ಟಿರಿ, ಆ ದುಡ್ಡು ಇತ್ತ ಈಗ ನಿಮ್ಮ ಹತ್ರ?
ಹಾ, ಕೊರ್ಗೇರಿಗೆ. ಹಾ. ಹ್ಮ್.
ಉಳ್ಸಿರಿ ನೀವು.
ನಮ್ಮ ನಾವು ಸಾಲ ಮಾಡಿ ಕಟ್ಟದ್ದಲ್ಲ ಮೇಡಮ್.
ಉಳಿಸಿರಿ ನೀವು? ಕೇಳಿ, ಈಗ ಅಷ್ಟು ದುಡ್ಡು ಇದೆ ಅಲ್ಲ, ಈ ಇಪ್ಪತ್ತು ವರ್ಷದಿಂದ ಸಾಲ ಮಾಡೇ ಕಟ್ಟದ ನೀವು ಕಂತು ಕಟ್ಟೋದು?
ಹಾ, ಸಾಲ ಮಾ ಏನಾರು ಲಾಭ ಇದ್ದದ್ ಇದ್ರದ್ರಾಗರು ಕಟ್ಲಾಗ ಲಾಭ ಎಂತ ಇತ್ತ?
ಅಲ್ಲ, ಕಂತು ಕಟ್ಟು ಸಾಲ ಮಾಡಿ ಯಾರು ಕಟ್ಟುದ್ ಮಾರ್ರೆ
ಅಲ್ಲ, ಮತ್ತೆ ಅಷ್ಟಪ್ಪ ನೀವು
ಹ,
ಸಾಲ?
ಅಷ್ಟಪ್ಪ ಸಾಲ
ಎಲ್ಲ ಬದಿಗೂ ಸಾಲ. ಮಳೆಗಾಲ ಇಡೀ ಒಂದೂವರೆ ಲಕ್ಷ ಸಾಲ ಮಾಡಿ ಯಾರನ್ ಕೇಮ್ ನಾನು?
ಎಂತ ನಮಗೆ ಎಂತ ನಮಗೆ ನಾವೆಂತ ಮಾಡಿದ್ದೆ
ಹ, ಇಲ್ಲ ಇಲ್ಲ, ಒಂದ್ ರೂಪಾಯಿ ಇಲ್ಲ ಮೇಡಮ್ ಅಂತ ಹೇಳಿ ಬಿಡ್ತಿದ್ದೀರಾ?
ಅಲ್ಲೇ ನೀವು ಒಂದೂವರೆ ಲಕ್ಷ ಸಾಲ ಮಾಡಿರಂತ ಎಂತಕ್ ಮಾಡದ?
ಬಿಡ್ಲೇ ಇಲ್ಲ. ಹ, ಮಳೆಗಾಲದ ಕೆಲ್ಸ ಇಲ್ಲ.
ನಾವೇನ್ ನಿಮ್ಮ ಹತ್ರ ಸಾಲ ಕೇಳಿತಾ?
ಅಲ್ಲ, ಮಳೆಗಾಲದ ಕೆಲ್ಸ ಈಗ ಹೆಂಗ್ ತಕಂತ್ರೆ?
ನಮಗ್ ಕೊಟ್ಟಿರಿ ನೀವು? ಅಲ್ಲ, ನಿಮ್ಮ ವೈಯಕ್ತಿಕ ಅದು, ನಮಗ್ ಸಂಬಂಧ ಇಲ್ಲ ಅಮ್ಮ.
ಹ, ಅದೇ ನಮ್ ಕಷ್ಟ ಐತ್ ಮೇಡಮ್, ಈ ತರ ಪರಿಸ್ಥಿತಿ ಇತ್ತಲ್ಲ ಅಂತ ಹೇಳಿ ಮೇಡಮ್ ಐನೂರು ರೂಪಾಯಿ ಕಡಿಮೆ ಮಾಡ್ಲಿಲ್ಲ, ಒಂದ್ ರೂಪಾಯಿ.
ನೀವು ಸಾಲ ಮಾಡೋದು ನಿಮ್ಮ ವೈಯಕ್ತಿಕ ಅಲ್ಲ. ಈಗ ನೋಡಿ ಅಮ್ಮ, ಸಾಲ ಈಗ ನೋಡಿ, ಸಾಲ ತಕೊಂಡ್ರ ಮೇಲೆ ಅದು ಕಟ್ಟುದ್ ನಮ್ ನಾವ್ ತಕೊಳ್ಳೋಗ್ಲೇ ಥಿಂಕ್ ಮಾಡ್ಬೇಕು.
ಹ್ಮ್.
ಈಗ ಸಾಲನ ತಕಂತಂದ್ರೆ ನಂಗೆ ಕಟ್ಲೇಬೇಕು ವಾರ ವಾರ ಅಂತ.
ನಿಮಗ್ ಒಂದೇನ್ ಮೇಲೆ ಕಟ್ಬೇಡಿ ಅಂತ ಹೇಳ್ರಲ್ಲ.
ಯಾರ್ ಹೇಳತ್ತ?
ಅಲ್ಲ, ಕಟ್ಬೇಡಿ ಅಂತ ಹೇಳ್ರ, ಯಾರು ಕಟ್ಬೇಡಿ ಅಂತ ಹೇಳುದಿಲ್ಲ ನಾನ್.
ಯಾರು ಕೊಟ್ಬೇಡಿ ಅಂತ ಹೇಳುದಿಲ್ಲ. ಹ, ಕೊಟ್ಬೇಡಿ ಅಂತ ಹೇಳಿದ್ರೆ ಕೊಡುದಿಲ್ಲ ನಂಗೆ.
ಅದ್ ಅಲ್ಲ ನಿಮ್ಗೆ.
ಹ.
ಹಲೋ, ನಮಸ್ತೆ.
ಹಾ, ನಮಸ್ತೆ ಸರ್.
ಆ, ನಾನು ಸಂತೋಷ್ ಅಂತ sanchari studio YouTube ಚಾನೆಲ್ನ ಫೋನ್ ಮಾಡೋದು.
ಹಾ, ಹೇಳಿ ಸರ್.
ಅದೇ ನೀವೊಂದು ವಿಡಿಯೋ ಕಳಿಸಿದ್ರಲ್ಲ, ಅದೇ ನಿಮ್ಮ ಮನೆಗೆ ಧರ್ಮಸ್ಥಳ ಸ್ವಸಹಾಯ ಸಂಘದವರು ಬಂದು ಏನೋ ಮಾತಾಡ್ತಾ ಇದ್ರಲ್ಲ, ಅದು ಏನು ಕತೆ?
ಹೌದು. ಹೌದು. ಹೌದು, ಇವತ್ತು ಬಂದಿದ್ರು ಸರ್.
ನೀವು ಧರ್ಮಸ್ಥಳ ಸಂಘಕ್ಕೆ ಎಷ್ಟು ವರ್ಷ ಆಯ್ತು ಸೇರಿ?
ಸೇರಿ ಇಪ್ಪತ್ತು ವರ್ಷ ಆಗಿತ್ತು ಸರ್.
ಹೌದಾ? ಹ್ಮ್ ಹ್ಮ್
ಹ್ಮ್ ಇಪ್ಪತ್ತು ವರ್ಷ ಆಗಿತ್ತು. ಅದು ಇಪ್ಪತ್ತು ವರ್ಷ ಆಗಿತ್ತು, ನೀವು ಕರೆಕ್ಟ್ ಕಟ್ತಿದ್ರಲ್ಲ, ಈಗ ಯಾಕೆ ಕಟ್ಟುದಿಲ್ಲ ಅಂತೇಳಿ ಕೇಳ್ರಿ. ಈಗ ಯಾಕೆ ಕಟ್ಟುದಿಲ್ಲ ಅಂದ್ರೆ ನಮ್ಗೆ ದಾಖಲೆ ಎಲ್ಲ ಬೇಕಾ, ಅದಕ್ಕೋಸ್ಕರ ಕಟ್ಟುದಿಲ್ಲ ಅಂತೇಳಿ ಹೇಳ್ದಿ.
ಹ್ಮ್.
ಕಟ್ಟುದಿಲ್ಲ ಅಂತೇಳಿ ಹೇಳಲಿಲ್ಲ ನಾನು, ದಾಖಲೆ ಎಲ್ಲ ಕೊಟ್ಟಿದ್ರೆ ನಾನು ಕಟ್ಟತಿ ಅಂತೇಳಿ ಹೇಳ್ದಿ. ಇಲ್ಲ, ಅದು ಕೊಡೋಕಾತಿಲ್ಲ ಅಂದ್ರು.
ನೀವೀಗ ನೀವೀಗ ಪೊಲೀಸ್ ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ರಲ್ಲ, ಯಾವಾಗ ಕೊಟ್ಟಿರೋದು?
ಹೌದು, ಇಪ್ಪತ್ತೊಂಬತ್ತು ಹತ್ತು ಹತ್ರ.
ಹ್ಮ್ ಇಪ್ಪತ್ತು ಒಂಬತ್ತು ಅಂದ್ರೆ ಎರಡು ತಿಂಗಳಾಯ್ತು.
ಹಾ.
ಹಾ, ಆವತ್ತು ಏನಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ ನೀವು?
ಆವತ್ತವ್ರ ಮನೆಗೆಲ್ಲ ಬಂದು ವಸೂಲಿ ಮಾಡ್ರಿ, ಮತ್ ಕೆಲಸ ಮಾಡ್ತಾರಲ್ಲ ಬಂದ್, ಆ ಕೆಲಸ ಮಾಡ್ತಾರಲ್ಲ ಬಂದ್ ಅಲ್ಲಿ ಗಲಾಟೆ ಮಾಡ್ರ ತೋಟದಲ್ಲ, ಆ, ಬೇರೆಯವ್ರ ಮನೆಲ್ಲ.
ಹ್ಮ್ ಹ್ಮ್
ಮತ್ ಮನೆಗೆಲ್ಲ ಬಂದ್ ಗಲಾಟೆ ಮಾಡಿ ಸಂಘ ಸೇವಾ ಪ್ರತಿನಿಧಿ ಬೇರೆಯವ್ರ ಅಂದ್ರೆ ಬೇರೆ ಬದಿಯವ್ರನ್ನೆಲ್ಲ ಕರ್ಕ ಬಂದ್ ಗಲಾಟೆ ಮಾಡಿದ್ರ, ಅದಕ್ಕೋಸ್ಕರ ನಾವು ಕಂಪ್ಲೇಂಟ್ ಕೊಟ್ಟದ್ದು.
ಹ್ಮ್ ಹ್ಮ್ ನೀವ್ ಏನ್ ಕೆಲಸ ಮಾಡುದು?
ನಾವು ಮನೆಯಲ್ಲೇ ಸರ್, ಕೂಲಿ ಕೆಲಸ.
ಹೌದಾ?
ಹ್ಮ್.
ಈಗ ಎಷ್ಟು ಸಾಲ ಬಾಕಿ ಇದೆ ನಿಮ್ದು?
ಸಾಲ ಅವರು ಮೂರುವರೆ ಅಂತೇಳಿ ಹೇಳ್ತಾ ಇದ್ರ.
ಇಬ್ಬರದು ಗಂಡ ಹೆಂಡತಿ ಸೇರಿಯಾ?
ಗಂಡ ಹೆಂಡ್ತಿದ್ ಇಬ್ರದ್ದು. ಈಗ ಮೊನ್ನೆ ಮೂರುವರೆ ಅಂತ ಹೇಳಿ ಹೇಳ್ತಿದ್ರು, ಇವತ್ತಿಗೆ ನಾಲ್ಕು ಲಕ್ಷ ಐವತ್ತು ಸಾವಿರ ಏರಿ ಆಯ್ತು.
ಹಾ, ಬಡ್ಡಿ ಅದು ಚಕ್ರ ಬಡ್ಡಿ ಅಲ್ಲ, ಮೀಟರ್ ಬಡ್ಡಿ ಅಲ್ಲ, ಅದು ಏರ್ತಾ ಹೋಗ್ತದೆ.
ಈಗ ನಾಲ್ಕು ಲಕ್ಷ ಅಂತ. ಹಾ ಹಾ ನಾಲ್ಕು ಲಕ್ಷ ಅಂತಿದ್ರು. ಹ್ಮ್.
ನೀವು ಯಾಕೆ ಈಗ ಸಾಲ ಕಟ್ಟುವುದನ್ನು ನಿಲ್ಸಿದ್ದು ನೀವು?
ಕಟ್ಟುದಂದ್ರೆ ನಮ್ಗಷ್ಟು ಕಷ್ಟನೂ ಇತ್ತಾ, ಅದ್ ಯಾವ್ದು ಇದಿಲ್ಲ, ಅದ್ ನಮ್ಗೆ ಕಟ್ಟದ್ ಪ್ರೂಫ್ ಯಾವ್ದು ಇಲ್ಲ.
ಹ್ಮ್ ಹ್ಮ್ ಹ್ಮ್
ಹ್ಮ್ ಕಷ್ಟ ಇದ್ದಿತ್ತು, ಕಷ್ಟ ಇತ್ತು ಅಂದ್ ಹೇಳ್ರು ಯಾರು ಮಳೆಗಾಲ ಕೆಲ್ಸ ಇಲ್ಲ ಅಂದ್ ಹೇಳ್ರು ಒಂದ್ ರೂಪಾಯಿ ಬಿಡ್ತಿರ್ಲಿಲ್ಲ, ಒಂದ್ ರೂಪಾಯಿ ಬಿಡ್ತಿರ್ಲಿಲ್ಲ ಮಳೆಗಾಲದಾಗ.
ಹ್ಮ್ ಯಾರಾದ್ರೂ ಯಾರಾದ್ರೂ ನಿಮಗೆ ಕಟ್ಟಬೇಡಿ, ಸಾಲ ಕಟ್ಟಬೇಡಿ ಅಂತ ಯಾರಾದ್ರೂ ಹೇಳಿದ್ರ?
ಇಲ್ಲ ಇಲ್ಲ, ಯಾರು ಹೇಳ್ಲಿಲ್ಲ, ಯಾರು ಹೇಳ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಹ್ಮ್ ನಮ್ಮ ಸಮಸ್ಯೆ ಆಗಿದೆ ಅದಕ್ಕೋಸ್ಕರ ಕೇಳ್ರಿ. ಈಗ ಸಮಸ್ಯೆ ಇದ್ರೆ ಕೇಂದ್ರ ಬಗೆಹರಿಸ್ತ್ರಮ್ರ.
ಹ್ಮ್ ಹ್ಮ್ ಹ್ಮ್
ಹ್ಮ್ ಮಳೆಗಾಲದಾಗೆ ನಮ್ಗೆ ಎಷ್ಟೇ ಕಷ್ಟ ಆದಿದ್ರು ಒಂದ್ ರೂಪಾಯಿ ಬಿಡ್ಲಿಲ್ಲ ಸರ್. ಹ್ಮ್ ಒಂದ್ ರೂಪಾಯಿ ಬಿಡ್ಲಿಲ್ಲ.
ಹೌದು, ಅದು ನಿಮ್ಗೆಲ್ಲ.
ಈಗ ಏಟ್ ಇತ್ತಮ್ರ.
ಹ್ಮ್ ಹ್ಮ್ ಹ್ಮ್
ಹಾ ಈಗ ಐವತ್ ರೂಪಾಯಿ ಕೊಟ್ರು ಈಗ ನಾಕ್ ಸಾವಿರದ ಎಂಟ್ನೂರು ರೂಪಾಯಿ ಕಟ್ತಾ ಇತ್ತಲ್ಲ, ಈಗ ಐವತ್ ರೂಪಾಯಿ ಕೊಟ್ರು ಉಳಿತಾಯ ಒಂದೇ ಕೊಟ್ರು ನಡೀತಮ್.
ಹ್ಮ್ ನಡೆಯುತ್ತೆ, ಹೌದೌದು.
ಹ್ಮ್ ಹಾ ನಡೀತ್.
ಹಾ,
ಬಡ್ಡಿ ಯಾರ್ ಕಟ್ಟೋದ್ ಕೇಳಿ ಈಗ ಅಸಲಿಗೆ ಹತ್ತು.
ಈಗ ಪೊಲೀಸ್ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಡುವಾಗ ಅಲ್ಲಿ ಏನಂದ್ರು?
ಹಾ ಅವ್ರು ಎಸ್ ಐ ಹೇಳ್ರು, ಅವ್ರು ನಾವು ದಾಖಲೆ ಎಲ್ಲ ಕೇಳಿದ್, ನಮ್ದು ಎರಡು ಮೈಕ್ರೋ ಬಜೆಟ್ ಒಂದ್ ಭೀಮಾ ಬಜೆಟ್ ಮಾಡಿದ್ ಸರ್.
ಹ್ಮ್
ಹಾ ಅದ್ರದ್ದು ಪ್ರೂಫ್ ಕೊಡಿನಿ, ಮತ್ ನಮ್ ಭೀಮಾ ಇದು ಪಿ ಆರ್ ಕೆ ಬಾಂಡ್ ಮತ್ ಬ್ಯಾಂಕ್ ಪುಸ್ತಕ ಅದಿಷ್ಟು ಕೊಡಿನಿ ಅಂತೇಳಿ ಹೇಳ್ದ್. ಅದಕ್ಕೆ ಅಷ್ಟಿಗೂ ಸರ್ ಹೇಳ್ರು ಅದನ್ನೆಲ್ಲ ಕೊಡಿನಿ, ಅವ್ರು ಕಟ್ಕೊಂಡ್ ಆತ್ರಮ್ ಸ್ವಲ್ಪ ದಿನ ಬಿಟ್ಟು ಅಂತೇಳಿ ಹೇಳ್ರು. ಅದನ್ನ ತಕೊಂಡ್ ಹೋಗಿ ಕೊಡಿನಿ ಅಂತ ಹೇಳ್ರು, ಅದನ್ನ ತಕೊಂಡ್ ಬಾ ಹಾಯ್ಲಿಲ್ಲ ಅವ್ರು, ಹಂಗೆ ಬಂದಿರಿ ಇವತ್ತು.
ಹ್ಮ್ ಅವ್ರು ಹೇಳ್ತಾರೆ ಸಾಲ ತಗೊಂಡಿದ್ದು ಕಟ್ಟಬೇಕು.
ಹ್ಮ್
ಈಗ ನಾವು ಕೂಡ ನಿಮ್ಮ ಹತ್ರ ಹೇಳುದು, ಪ್ರತಿಯೊಬ್ಬರ ಹತ್ರ ಹೇಳುದು, ನಾವು ಸಾಲ ತಗೊಂಡಿದ್ದು ಕಟ್ಲೇಬೇಕು.
ಹೌದು, ಕಟ್ಟುದಿಲ್ಲ ಅಂತೇಳಿ ನಾವು ಹೇಳ್ಲಿಲ್ಲ, ನಾವು ಕಟ್ಟುದಿಲ್ಲ ಅಂತ ಹೇಳಿ ನಮ್ ಪ್ರೂಫ್ ಈಗ ಐನೂರು ರೂಪಾಯಿ ತಕಂದ್ರ ಸಾಲಕ್ ಹೊತ್ತ ಎಂತಕ್ ಹೊತ್ತಂತ ಬೇಕಲ್ಲ, ದಾಖಲೆ ಬೇಕಲ್ಲ ಸರ್.
ಕಟ್ ಹೌದು, ಹಾ ಹೇಳುದಿಲ್ಲ. ಹಾ ಹ್ಮ್ ಹ್ಮ್ ಅದೇ ಅವ್ರು ಹೇಳ್ತಾರೆ, ಒಂದ್ ಮಾತು ಹೇಳ್ತಾರೆ ಅಲ್ಲಿ ವಿಡಿಯೋದಲ್ಲಿ, ನಾವು ಗಾಡಿ ತಗೊಳ್ಳುವಾಗ ಗಾಡಿಗೆ ಇನ್ಸೂರೆನ್ಸ್ ಮಾಡ್ತೀವಿ, ಅದು ಸೇಫ್ಟಿಗೆ ಇನ್ಸೂರೆನ್ಸ್ ಮಾಡ್ತೀವಿ, ಅದು ವಾಪಸ್ ಸಿಗಲ್ಲ ಅಂತ ಅವ್ರು ಹೇಳ್ತಾರೆ.
ಹ್ಮ್ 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 ಹ್ಮ್
ಆದ್ರೆ ಗಾಡಿಗೆ ಇನ್ಸೂರೆನ್ಸ್ ಮಾಡುವಾಗ ಒಂದು ಬಾಂಡ್ ಕೊಡ್ತಾರೆ, ಪೇಪರ್ ಕೊಡ್ತಾರೆ, ಇನ್ಸೂರೆನ್ಸ್ ಪಾಲಿಸಿ ನಂಬರ್ ಇರುತ್ತೆ.
ಹೌದು, ಬಾಂಡ್ ಕೊಟ್ರು. ಹ್ಮ್ ಹ್ಮ್
ಅದು ಯಾರಾದ್ರೂ ಈಗ ಪೊಲೀಸ್ನವರು ಎಲ್ಲಾದ್ರೂ ಅಡ್ಡ ಹಾಕಿದ್ರೆ ಅದು ಇನ್ಸೂರೆನ್ಸ್ ಪಾಲಿಸಿ ತೋರಿಸಿದ್ರೆ ಅದು ರಿನ್ಯೂವಲ್ ಆಗಿದ್ದರೆ ಮಾತ್ರ ಅಲ್ಲಿ ಅವರು ಬಿಡ್ತಾರೆ ಗಾಡಿ, ಇಲ್ಲ ಅಂದ್ರೆ ಅಲ್ಲಿ ಫೈನ್ ಹಾಕ್ತಾರೆ.
ಹ್ಮ್
ಅದು ಎಲ್ಲರಿಗೂ ಗೊತ್ತಿರುವಂತ ವಿಷಯ.
ಹೌದು.
ಆದ್ರೆ ಇವರು ಪಿ ಆರ್ ಕೆ ಅಂತ ಇನ್ಶೂರೆನ್ಸ್ ಇನ್ಶೂರೆನ್ಸ್ ಅಂತ ಹೇಳ್ತಾರೆ, ಆದ್ರೆ ಬಾಂಡ್ ಇಲ್ಲಿವರೆಗೂ ತೋರ್ಸಿಲ್ಲಲ್ಲ ಅಲ್ವಾ?
ಹ್ಮ್ ಅದ್ರ ಬಾಂಡ್ ಕೇಳ್ರೆ ಕೊಡುದಿಲ್ಲ. ಹ್ಮ್ ಬಾಂಡ್ ಕೇಳ್ರೆ ಕೊಡುದಿಲ್ಲ.
ಅದು ಅವರು ಉದಾಹರಣೆ ಹೇಳ್ತಾರೆ, ಹೌದು ಓಕೆ ನಾವು ಕಟ್ತಾ ಇದೀವಿ, ಅದು ನಮ್ಗೆ ರಿಟರ್ನ್ ಸಿಗಲ್ಲ, ಸರಿ ಓಕೆ ಸರಿ, ಅದು ಜೀವ ಆ, ನಮ್ಮ ಸಾಲಕ್ಕೆ ಭದ್ರತೆ, ಅದು ನಮ್ಮ ಜೀವಕ್ಕೆ ಭದ್ರತೆ ಅಂತ ಹೇಳ್ತಾರೆ.
ಹ್ಮ್ ಅದೇ
ಓಕೆ, ಇನ್ಶೂರೆನ್ಸ್ ಬಾಂಡ್ ಕೊಡ್ಬೇಕಲ್ಲ.
ಅದೇ ಕೊಡ್ಕಲ್ಲ ಅವ್ರು, ಅದು ಕೊಡುದಿಲ್ಲ.
ಹಾ ನೋಡಿ, ಅವ್ರು ಹೇಳ್ತಾರೆ ಇಪ್ಪತ್ತು ವರ್ಷದಿಂದ ನೀವು ಕಟ್ತಾ ಇದ್ದೀರಾ, ನಿಮ್ಗೆ ರೂಲ್ಸ್ ಗೊತ್ತಿಲ್ವಾ, ಅದು ಯಾರಿಗೂ ಕೊಡುದಿಲ್ಲ ನಾವು ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಪಿ ಆರ್ ಕೆ ಬಾಂಡ್ ಕೊಟ್ಟಿದ್ದಾರೆ, ನಾವೇ ವಿಡಿಯೋ ಮಾಡಿ ಹಾಕಿದ್ದೇವೆ, ಒಬ್ರಿಗೆ ಬಾಂಡ್ ಕೊಟ್ಟಿದ್ದಾರೆ.
ಹ್ಮ್
ಅದು ಕೂಡ ನಿಮ್ಗೆ ಒಂದು ಲಕ್ಷಕ್ಕೆ ಒಂದು ವರ್ಷಕ್ಕೆ ಕಟ್ಟಬೇಕಾಗಿರೋದು ಬರೀ ಎಂಬತ್ಮೂರು ರೂಪಾಯಿ ಮಾತ್ರ.
ಹ್ಮ್.
ಹ್ಮ್.
ಒಂದು ಲಕ್ಷಕ್ಕೆ ಒಂದು ವರ್ಷಕ್ಕೆ ಎಂಬತ್ತು ಮೂರು ರೂಪಾಯಿ ನಿಮ್ಗೆ ಪ್ರೀಮಿಯಂ ಬರುವಂತದ್ದು.
ಹಾ.
ಇವರು ಎಷ್ಟು ತಗೊಳ್ತಾರೆ? ಸಾವಿರದ ಇನ್ನೂರು ರೂಪಾಯಿ ತಗೊಳ್ತಾರೆ ಒಂದು ಲಕ್ಷಕ್ಕೆ ಒಬ್ರಿಗೆ ಅಲ್ವಾ?
ಹೌದು, ವರ್ಷ ವರ್ಷ. ಹ್ಮ್ ಹ್ಮ್.
ಆ ಅದು ಇಬ್ರಿಗೆ ಇಬ್ರಿಗೆ ಅಂತ ಹೇಳ್ತಾರೆ. ಅದು ಯಾರು ಸಾಲ ಇಲ್ಲ, ಬರೀ ಉಳಿತಾಯ ಕಟ್ತಾ ಇದ್ದಾರೆ, ಅವ್ರಿಗೆ ಕೂಡ ಪಿ ಆರ್ ಕೆ ಆಗ್ತಾ ಇದ್ದಾರೆ.
ಹ್ಮ್. ಹ್ಮ್ ಹ್ಮ್.
ಅದ್ ನಿಮ್ಗೆ ಗೊತ್ತಿರಬಹುದು.
ಹೌದು.
ಸಾಲ ಇಲ್ಲ, ಉಳಿತಾಯ ಕಟ್ತಾ ಇದ್ದಾರೆ, ಅವ್ರಿಗೆ ಏನಕ್ಕೆ ಪಿ ಆರ್ ಕೆ ಅಲ್ವಾ?
ಅದೇ.
ಅವ್ರ ಸಾಲ ಇಲ್ವಲ್ಲ.
ಹ್ಮ್. ಅದೇ.
ಒಟ್ನಲ್ಲಿ ನೋಡಿ, ಐವತ್ತೆರಡು ಲಕ್ಷ ಜನ ಇದ್ದಾರೆ.
ಹ್ಮ್.
ಒಬ್ಬೊಬ್ಬರಿಂದ ಒಂದು ಹತ್ತು ರೂಪಾಯಿ ಹೋದ್ರು ಅಲ್ಲಿ ಐದು ಕೋಟಿ ರೂಪಾಯಿ ಕಲೆಕ್ಷನ್ ಆಯ್ತು.
ಹೌದು.
ಹಾ, ಯಾರಿಗೆ ಇದು?
ಹ್ಮ್.
ಯಾರು ತಿನ್ನೋದು? ನೋಡಿ, ನೀವು ಇಪ್ಪತ್ತು ವರ್ಷದಿಂದ ಇಪ್ಪತ್ತು ವರ್ಷದಿಂದ ಒಂದು ಹತ್ತು ಲಕ್ಷ ಮೇಲೆ ನೀವು ಸಾಲ ಮಾಡಿಲ್ವಾ ನೀವು?
ಅದೇ ಅವರೇ ತಿಂತ ಇದ್ರು. ಹ್ಮ್. ಹ್ಮ್, ಮಾಡಿದ್ದು.
ಎಲ್ಲ ಒಟ್ಟಿಗೆ ಸೇರಿದ್ರೆ ನೀವು ಒಬ್ರಿಗೆ ಒಬ್ರು ಹತ್ತು ಲಕ್ಷಕ್ಕಿಂತ ಸಾಲ ಜಾಸ್ತಿ ಸಾಲ ಮಾಡಿದಿರ ನೋಡಿ.
ಹ್ಮ್. ಹೌದು. ಹ್ಮ್.
ಪಿ ಆರ್ ಕೆ ಇನ್ಶೂರೆನ್ಸ್, ಆಮೇಲೆ ಏನು ಮುಂಚೆ ಜೀವನ್ ಮಧುರ್ ಅಂತ ಇತ್ತು, ಆಮೇಲೆ ಈಗ ಮೈಕ್ರೋ ಬಚತ್ ಅಂತ ಇತ್ತು, ಈಗ ಭೀಮಾ ಜ್ಯೋತಿ ಅಂತ.
ಹ್ಮ್. ಉಳಿತಾಯ.
ಹಾ, ಉಳಿತಾಯ ಇದೆ.
ಹ್ಮ್.
ಹಾ, ಮತ್ತೆ ಆ, ನಿರಂತರ ಪುಸ್ತಕ ಕಟ್ಟಿದ್ದೀರಾ, ಆಮೇಲೆ ಸುರಕ್ಷಾ ಅಂತ ಕಟ್ಟಿದ್ದೀರಾ, ಇದೆಲ್ಲ.
ಹ್ಮ್. ಹೌದು. ಅದು ಒಂದು ನಿರಂತರ ಬುಕ್ ಮಾಡ್ಲಿಲ್ಲ ಅಂದ್ರೆ ಒಂದ್ ನೂರು ರೂಪಾಯಿ ಮೀನ್ ತಗೊಬಂದ್ ತಿಂತೀರಿ ಯಾಕೆಂದ್ರೆ.
ಹೌದು, ನಲ್ವತ್ತು ನಲ್ ಹಾ ನಲ್ವತ್ತು ಪರ್ಸೆಂಟ್ಗಿಂತ ಜಾಸ್ತಿ ಬಡ್ಡಿ ಕಟ್ಟಿದ್ದೀರಾ.
ಹ್ಮ್, ಅದನ್ನ ತಿನ್ಬೇಕತ್ ನೀವು ಕಟ್ಟು ಮಾಡುದಿಲ್ಲ ಅಲ್ಲ ಅಂತ್ರ.
ಒಟ್ನಲ್ಲಿ ನೀವು ಒಂದು ಲಕ್ಷಕ್ಕೆ ಎರಡು ಲಕ್ಷ ಅಂದ್ರೆ ಇಲ್ಲಿವರೆಗೂ ನೀವು ಹತ್ತು ಲಕ್ಷಕ್ಕೆ ಇಪ್ಪತ್ತು ಲಕ್ಷ ನೀವು ಕಟ್ಟಿದ್ದೀರಾ, ಸರಿ ಅಲ್ಲ?
ಹ್ಮ್. ಹೌದು.
ಈ ಇಪ್ಪತ್ ಹತ್ತು ಲಕ್ಷ ಬಡ್ಡಿ ಕಟ್ಟಿದ್ದಕ್ಕೆ ಯಾವ್ದಾದ್ರು ಲೆಕ್ಕಾಚಾರ ಇದೆಯಾ ನಿಮ್ಗೆ?
ಹ್ಮ್. ಯಾವ್ದೂ ಇಲ್ಲ ನಮ್ಮ ಹತ್ರ.
ಇಲ್ಲ. ನೋಡಿ, ಸರ್ಕಾರ ಅವ್ರು ಹೇಳ್ತಾರೆ ವಾರ ವಾರ ಬಡ್ಡಿ ಕಟ್ಟುವಂತದ್ದು ನಮ್ಗೆ ಆರ್ ಬಿ ಐ ಪರ್ಮಿಷನ್ ಇದೆ ಅಂತ ಹೇಳ್ತಾರೆ.
ಹ್ಮ್.
ಪರ್ಮಿಷನ್ ಡಾಕ್ಯುಮೆಂಟ್ ತೋರಿಸಿದ್ದಾರಾ?
ಹ್ಮ್. ಅದೇ ತಕ ಬರ್ಲಕ್ಕಲ್ಲ, ಅದನ್ನ ತೋರ್ಸುದಿಲ್ಲ.
ಇಲ್ಲ ಇಲ್ಲ.
ಹ್ಮ್ ಹ್ಮ್.
ನೋಡಿ, N R L M S H G ಅಂತ ಇರುತ್ತೆ ಸೆಲ್ಫ್ ಹೆಲ್ಪ್ ಗ್ರೂಪ್ ಅಲ್ಲಿ.
ಹ್ಮ್.
ಇದೇ ಧರ್ಮಸ್ಥಳ ಸಂಘ ರಿಜಿಸ್ಟರ್ ಆಗಿದೆ.
ಹ್ಮ್. ಹ್ಮ್.
N R L M S H G ಅಲ್ಲಿ ರಿಜಿಸ್ಟರ್ ಆಗಿರುವ ಎಲ್ಲಾ ಸಂಘಗಳು ಆರ್ ಬಿ ಐ ನಿಯಮ ಪ್ರಕಾರ ತಿಂಗಳಿಗೊಮ್ಮೆ ಕಟ್ಟೋದಿಕ್ಕೆ, ಇಲ್ಲಾಂದ್ರೆ ಮೂರು ತಿಂಗಳಿಗೊಮ್ಮೆ ಕಟ್ಟೋದಿಕ್ಕೆ ಇರುವಂತದ್ದು.
ಹ್ಮ್. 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 ಹ್ಮ್.
ಮತ್ತೆ ನಿಮಗೆ ನೀವು ಸರಿಯಾಗಿ ಕಟ್ತಾ ಇದ್ರೆ ನಿಮಗೆ ನಾಲ್ಕೂವರೆ ಪರ್ಸೆಂಟ್ ಇಂದ ಐದು ಪರ್ಸೆಂಟ್ ವರೆಗೂ ಮಾತ್ರ ಬಡ್ಡಿ ಕಟ್ಟುವಂತದ್ದು.
ಹ್ಮ್. ಹೌದು.
ಆನಂತರ ನಿಮ್ಗೆ ಸಬ್ಸಿಡಿ ಬರ್ತದೆ, ಅದು ನಿಮ್ಮ ಸ್ವಸಹಾಯ ಸಂಘದ ಪಾಸ್ ಪುಸ್ತಕಕ್ಕೆ ಬರ್ತದೆ, ಗೊತ್ತಾಯ್ತಾ?
ಹ್ಮ್. ಹೌದು, ಬತ್ತೆ ನಾವು ಸಂಜೀವಿನಿ ಸಂಘದಲ್ಲಿ ಇದ್ದು ಬತ್ತು.
ಮತ್ತೆ
ಹ್ಮ್.
ಆರ್ ಬಿ ಐ ಸುತ್ತೋಲೆನೇ ಹೊರಡಿಸಿದೆ, ಎಲ್ಲರಿಗೂ ಇದು ಅನ್ವಯ ಆಗ್ತದೆ.
ಹ್ಮ್.
ಸ್ವಸಹಾಯ ಸಂಘದಲ್ಲಿ ಯಾರೆಲ್ಲ ಎಸ್ ಎಚ್ ಜಿ ಅಲ್ಲಿ ರಿಜಿಸ್ಟರ್ ಆಗಿದೆ ಎಲ್ಲರಿಗೂ, ಮತ್ತೆ ಎಲ್ಲರಿಗೂ ಪಾಸ್ಬುಕ್ ಪುಸ್ತಕ ಕೊಡ್ಲೇಬೇಕು.
ಹ್ಮ್.
ಇದು ಕೊಡಕ್ಕಾಗಲ್ಲ, ಇಪ್ಪತ್ತು ವರ್ಷದಿಂದ ನಡೀತಾ ಬಂದಿದೆ ಅಂತ ಹೇಳಿದ್ರೆ ಇಪ್ಪತ್ತು ವರ್ಷದಿಂದ ಇವರು ನಮ್ಗೆ ಮೋಸ ಮಾಡಿದ್ದಾರೆ ಅಂತ ಕ್ಲಿಯರ್ ಆಗಿ ಅರ್ಥ ಇದು.
ಹೌದು. ಹ್ಮ್.
ಅರ್ಥ ಆಯ್ತಾ?
ಹ್ಮ್.
ಇದು ನೀವು ಕೇಳುವಂತದ್ದು ಸರಿಯಾಗಿದೆ.
ಹಾ.
ನೀವು ಅವರು ಏನ್ ಕೊಡ್ಬೇಕು ಅಂದ್ರೆ ಮೊತ್ತ ಮೊದಲನೇದಾಗಿ ನಿಮ್ಮ ಇಂಡಿವಿಜುವಲ್ ಪಾಸ್ಬುಕ್ ಅಲ್ಲ, ನಿಮ್ಮ ಒಬ್ಬರಿಗೆ ಅಲ್ಲ, ನಿಮ್ಮ ಸಂಘದ, ಹಾ ನಿಮ್ಮ ಸಂಘದ್ದು ಸ್ವಸಹಾಯ ಸಂಘದ್ದು ಹೆಸರಲ್ಲಿರುವಂತ ಬ್ಯಾಂಕ್ ಪಾಸ್ ಪುಸ್ತಕ ನಿಮಗೆ ಕೊಡ್ಬೇಕು.
ಹ್ಮ್. ಒಬ್ರಿದಲ್ಲ, ಸಂಘದ ಅದು. ಹ್ಮ್. ಸಂಘದ.
ಇಲ್ಲಿಯವರೆಗೂ ನೀವು ಯಾವತ್ಗ ಸಂ ಇಪ್ಪತ್ತು ವರ್ಷಕ್ಕಿಂತ ಮುಂಚೆ ನೀವು ಸಂಘಕ್ಕೆ ಸೇರಿದ್ದೀರಾ, ಅಲ್ಲಿಂದ ಇಲ್ಲಿಯವರೆಗೂ ನೀವು ಸಾಲ ತಗೊಂಡಿರೋದು, ನೀವು ಸಾಲ ಕಟ್ಟಿರೋದು, ನಿಮ್ಗೆ ಸರ್ಕಾರದಿಂದ ಬಂದಿರುವಂತ ಸಬ್ಸಿಡಿ ಹಣ ಬಂದಿರೋದು ಎಲ್ಲ ಅದರಲ್ಲಿ ರಿಜಿಸ್ಟರ್ ಆಗಿರ್ಬೇಕು. ಅದರದ್ದು ಸ್ಟೇಟ್ಮೆಂಟ್ ಅವರು ಕೊಡ್ಬೇಕು. ಆಮೇಲೆ ಉಳಿತಾಯಕ್ಕೆ ಸಪರೇಟ್ ಆಗಿ ಪಾಸ್ ಪುಸ್ತಕ ಇರ್ತದೆ. ಇಪ್ಪತ್ತು ವರ್ಷದಿಂದ ನೀವು ಕಟ್ಟಿರುವಂತ ಪಾಸ್ ಪುಸ್ತಕ ನಿಮ್ಗೆ ಸಿಗ್ಬೇಕು. ಅದಕ್ಕೆ ಬಡ್ಡಿ ಎಷ್ಟು ಹಾಕಿದ್ರೆ ಅದು ಕೂಡ ನಿಮ್ಗೆ ಅದರಲ್ಲಿ ಇರ್ಬೇಕು. ಅದರದ್ದು ಕೂಡ ಸ್ಟೇಟ್ಮೆಂಟ್ ನಿಮ್ಗೆ ಸಿಗ್ಲೇಬೇಕು. ಸ್ವಸಹಾಯ ಸಂಘದ ಬೇರೆನೆ, ಉಳಿತಾಯಕ್ಕೆ ಬೇರೆನೆ ಪಾಸ್ ಪುಸ್ತಕ ಇರ್ತದೆ. ಅದು ಕೂಡ ಆರ್ ಬಿ ಐ ನಿಯಮ ನಿಯಮ ಪ್ರಕಾರ. ಈಗ ನಮಗ್ ಗೊತ್ತಿರ್ಲಿಲ್ಲ, ಯಾರಿಗೂ ನನಗೂ ಗೊತ್ತಿರ್ಲಿಲ್ಲ, ಗೊತ್ತಾಯ್ತಾ? ಇವಾಗ ತಾನೇ ನಮ್ಗೆ ಗೊತ್ತಾಯ್ತು ಆರ್ ಬಿ ಐ ನಿಯಮ ಈ ತರ ಇದೆ, ಸರ್ಕಾರದಿಂದ ನಮ್ಗೆ ಸಬ್ಸಿಡಿ ಬರ್ತದೆ.
ಹ್ಮ್
ನಿಮ್ಗೆ ಮೈಕ್ರೋ ಬಚತ್ ನಿಮ್ಗೆ ಬಾಂಡ್ ಕೊಟ್ಟಿರ್ಬೋದು, ಕೆಲವರು ಕೊಟ್ಟಿದ್ದಾರೆ. ಈಗ ನನ್ನದ್ರು ಬಾಂಡ್ ಇದೆ. ಆ ಬಾಂಡ್ ನೀವು ಇಂಟರ್ನೆಟ್ ಅಲ್ಲಿ ನೀವು ಚೆಕ್ ಮಾಡಕ್ ಆಗಲ್ಲ, ನಿಮ್ಗೆ ಡೀಟೇಲ್ಸ್ ಬರೋದಿಲ್ಲ.
ಹ್ಮ್
ಆ ಇನ್ಸೂರೆನ್ಸ್ ಅಮೌಂಟ್ ಅನ್ನು ನೀವು ಬೇರೆ ಇನ್ಸೂರೆನ್ಸ್ ಆಫೀಸ್ ಅಲ್ಲಿ ಎಲ್ಲೂ ಕಟ್ಟಕ್ಕಾಗಲ್ಲ.
ಅದೇ ಆಗ್ತಿಲ್ಲ.
ಬರೀ ಇವರ ಸಂಘದಲ್ಲೇ ಕಟ್ಬೇಕು. ಅದೇ ಹಾಗಾದ್ರೆ ಇವ್ರು ಕೊಟ್ಟಂತ ಡೂಪ್ಲಿಕೇಟ್ ಬಾಂಡ್ ಅಲ್ಲ ಅದು, ಡೂಪ್ಲಿಕೇಟ್ ಅಲ್ಲ ಅದು.
ಹೌದು.
ಒರಿಜಿನಲ್ ಆದ್ರೆ ನಿಮ್ಗೆ ಈಗ ನೋಡಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹಾ ಡಿಜಿಟಲ್ ಯುಗ ಈಗ ಎಲ್ ಏನಿರೋದು, ಈ ಎಲ್ಲ ಇರೋದು ಆನ್ಲೈನ್ ಟ್ರಾನ್ಸಾಕ್ಷನ್.
ಅದು ಎಲ್ ಬೇಕಾದ್ರೂ ಕಟ್ಟುಕಾತಿ.
ಇವ್ರದ್ದು ಇಲ್ಲ, ಆನ್ಲೈನ್ ಟ್ರಾನ್ಸಾಕ್ಷನ್ ಇಲ್ಲ.
ಹ್ಮ್
ಈಗ ನೋಡಿ ಬೇರೆ ಸಂಘದಲ್ಲಿ ಇಲ್ದೇ ಇರೋದು ಇವರ ಸಂಘದಲ್ಲಿದೆ. ಏನು ತಮ್ಮು ಕೊಡುವಂತದ್ದು.
ಹೌದು.
ಬೇರೆ ಸಂಘದಲ್ಲಿ ಇಲ್ಲ ಅಂದ್ರೆ ಅಷ್ಟೊಂದು ಮುಂದುವರಿದಿದ್ದಾರೆ, ಆದ್ರೂ ಕೂಡ ಕ್ಯಾಶೇ ತಗೊಳ್ತಾ ಇದ್ದಾರೆ.
ಹ್ಮ್ ಅದೇ.
ಅಲ್ವಾ? ನೋಡಿ, ಆ ತಮ್ಮು ತಗೊಳ್ಳುವಂತದ್ದು ಮಹಾಮೋಸ. ನಿಮ್ಮ ಅಕೌಂಟ್ ಅಲ್ಲಿ ಇರೋದು ಎಲ್ಲ ಅವ್ರು ತಗೊಳ್ತಾರೆ. ಯಾವಾಗ್ಲಾದ್ರೂ ಅವರು ನಿಮ್ಮ ಅಕೌಂಟ್ ಒಂದು ಝೀರೋ ಮಾಡಿ ನಿಮ್ಮನ್ನು ಬೀದಿಗೆ ತರಬಹುದು.
ಹ್ಮ್
ಇದಕ್ಕೋಸ್ಕರ ನೀವು ಯಾವುದೇ ಒಂದು ಡಾಕ್ಯುಮೆಂಟ್ ಕೊಡ್ಲಿಕ್ಕೆ ಹೋಗ್ಬೇಡಿ, ಯಾವುದೇ ಒಂದು ಸಿಗ್ನೇಚರ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಹೇಳ್ತಾರೆ ನೋಡಿ, ಅವರಿಗೆ ಉಳಿತಾಯ ಕೊಡ್ಬೇಕು, ಅವರಲ್ಲಿ ತೀರ್ಕೊಂಡಿದ್ದಾರೆ, ಅವ್ರಿಗೆ ಇನ್ಶೂರೆನ್ಸ್ ಹಣ ಬರ್ಬೇಕು, ನಿಮ್ಮ ಸಿಗ್ನೇಚರ್ ಇಲ್ಲದೆ ಆಗುದಿಲ್ಲ ಅಂತ ಅಳ್ತಾ ಬರ್ತಾರೆ ನಿಮ್ಮ ಮನೆಗೆ.
ಹ್ಮ್ ಇವತ್ತು ಮರ್ಕ್ರ ಬಂದ್ಕಂಡ್
ಆ ಯಾವುದೇ ಒಂದು ಇನ್ಶೂರೆನ್ಸ್ ಕೊಡ್ಬೇಕಾದ್ರು ಮನೆಯವರ ಸಿಗ್ನೇಚರ್ ಇದ್ರೆ ಸಾಕು, ಬೇರೆಯವರ ಸಿಗ್ನೇಚರ್ ಬೇಡ.
ಹ್ಮ್
ನೋಡಿ, ಆಮೇಲೆ ಇನ್ಶೂರೆನ್ಸ್ ಈಗ ಕೆಲವರಿಗೆಲ್ಲ ಗಲಾಟೆ ಮಾಡಿದ್ದಕ್ಕೆ ಇನ್ಶೂರೆನ್ಸ್ ಅಮೌಂಟ್ ಕೊಟ್ಟಿದ್ದಾರೆ. ಯಾರು ಕೊಟ್ಟಿದ್ದಾರೆ?
ಹ್ಮ್
ನಿಜವಾಗ್ಲೂ ಇನ್ಶೂರೆನ್ಸ್ ಎಲ್ ಐ ಸಿ ನಾವು ಕಟ್ಟಿದ್ರೆ ಎಲ್ ಐ ಸಿ ಕಂಪನಿಯಿಂದ ನಮ್ಮ ಅಕೌಂಟ್ಗೆ ಡೈರೆಕ್ಟ್ ಆಗಿ ಹಣ ಬರ್ಬೇಕು.
ಹ್ಮ್
ಆದ್ರೆ ಇಲ್ಲಿ ಏನಾಗ್ತಾ ಇದೆ, ಇನ್ಶೂರೆನ್ಸ್ ಕಂಪನಿಯಿಂದ ಇವರು ಕೊಡುದಂತೆ, ಇವರು ನಮಗ್ ಕೊಡುದಂತೆ.
ಹ್ಮ್
ಹಾಗಾದ್ರೆ ಇವರು ಅದ್ರಲ್ಲಿ ಗೊತ್ತಾಗತ್ತಲ್ಲ ಇದು ಡೂಪ್ಲಿಕೇಟ್ ಅಂತ. ಯಾಕೆ ಡೈರೆಕ್ಟ್ ಆಗಿ ಅಮೌಂಟ್ ಬರೋದಿಲ್ಲ, ಇವರೇ ಕೈಯಿಂದ ಕೊಡ್ತಾ ಇದ್ದಾರೆ ಅಂದ್ರೆ ಇವರು ಇನ್ಶೂರೆನ್ಸ್ ಗೆ ಹಣ ಕಟ್ತಾ ಇಲ್ಲ.
ಹ್ಮ್
ಈ ನಾವು ಕಟ್ಟಿದ್ದಂತ ದುಡ್ಡು ಎಲ್ಲಾ ದುಡ್ಡು ಇವ್ರಿಗೆ ಹೋಗ್ತದೆ. ನೀವು ಒಂದನೇದಾಗಿ ಕೇಳ್ಬೇಕಾಗಿರೋದು ಸ್ವಸಹಾಯ ಸಂಘದ ನಮ್ಮ ಸಂಘದ ಪಾಸ್ ಪುಸ್ತಕ ಕೊಡಿ.
ಯಾವ ಬ್ಯಾಂಕ್ ಅಲ್ಲಿ ಇದೆ?
ಅದನ್ನೇ ಕೇಳಿದ್ದೆ, ಅದನ್ನೇ ಕೇಳ್ರಿ. ಇಲ್ಲ ನೀವು ಆತರ ಇದ್ ಮಾಡ್ಬೇಡಿ. ಹ್ಮ್
ಇಲ್ಲ, ಅದು ನೀವ್ ಹೇಳಿದ್ದಲ್ಲ, ಹಾ, ನೀವು ಹೇಳ್ಬೇಕಾಗಿರೋದು ಅದು ನಾವು ಹೇಳಿದ್ದಲ್ಲ, ಸ್ವತಃ ಆರ್ ಬಿ I ಹೇಳುವ ಹೇಳಿರುವಂತದ್ದು.
ಬಂದು ಹ್ಮ್
ನಿಮ್ಗೆ ಡಾಕ್ಯುಮೆಂಟ್ ನಮ್ಗೆ ವಾಟ್ಸ್ಆಪ್ ಅಲ್ಲಿ ಒಂದು ಮೆಸೇಜ್ ಮಾಡಿ, ಆರ್ ಬಿ I ಇದು ಡಾಕ್ಯುಮೆಂಟ್ ನಿಮ್ಗೆ ಕಳಿಸ್ತೀನಿ, ಅದ್ರಲ್ಲೇ ಹೇಳಿದ್ದಾರೆ. ಆರ್ ಬಿ ಐನೇ ಹೇಳಿದೆ, ಸ್ವಸಹಾಯ ಸಂಘಕ್ಕೆ ಕಡ್ಡಾಯವಾಗಿ ಪಾಸ್ ಪುಸ್ತಕ ಕೊಡ್ಲೇಬೇಕು, ಮತ್ತೆ ವಾರ ವಾರ ಕಟ್ಟುವ ನಿಯಮ ಇಲ್ಲ, ತಿಂಗಳಿಗೊಮ್ಮೆ ಇಲ್ಲಾಂದ್ರೆ ಮೂರ್ ತಿಂಗಳಿಗೊಮ್ಮೆ ಕಟ್ಟಬೇಕು.
ಹ್ಮ್
ಹ್ಮ್ ಅದು ಕೂಡ ನಿಮ್ಗೆ ಆರು ಏಳು ಎಂಟು ಲಕ್ಷ ತನಕ ಅವರು ಸಾಲ ಕೊಡ್ತಾರೆ. ಇವ್ರು ಹೇಳ್ತಾರೆ ನಿಮ್ಗೆ ಸಾಲ ಕೊಡ್ತಾರಾ, ಸಿಗೋದಿಲ್ಲ, ನಿಮ್ಗೆ ಒಂದ್ ಲಕ್ಷ ಕೊಡ್ತಾರಾ, ಐವತ್ ಸಾವಿರ ಕೊಡ್ತಾರಾ
ಕೊಡ್ತಾರಲ್ಲ ಸಂಜೀವಿನಿ ಸಂಘದಾಗ. ಇವಾಗ ಹೋದ್ರ ಐದ್ ಲಕ್ಷ ಮೊನ್ನೆ ಕೊಟ್ಟಿರ್ ನಮ್ಗೆ, ನಮ್ಮ ಸಂಘದೆಲ್ಲ ಸಂಜೀವಿನಿ ಸಂಘದಲ್ಲಿ ಬ್ಯಾಂಕಿನಿಂದ ಐದು ಲಕ್ಷ ಕೊಟ್ಟಿರ್ ಸಬ್ಸಿಡಿ ಹಣ ಕಟ್ತಾ ಇದ್ರೆ ಅದ್ರಲ್ಲೂ ಉಳಿದ ಅಮೌಂಟ್ ನಮ್ ಬಡ್ಡಿಗೆ ವಾಪಸ್ ಬುಕ್ಕಿಗೆ.
ಮತ್ತೆ ಕೊಡ್ತಾರಲ್ಲ, ಹಾ, ಮತ್ತೆ ನಿಮ್ಗೆ ತಿಂಗಳು ತಿಂಗಳು ಕಟ್ಟುವಂತದ್ದಲ್ಲಿ, ಆಮೇಲೆ ಸಬ್ಸಿಡಿ ಹಣ ಬರ್ತದೆ ನಿಮ್ಗೆ ನಾಲ್ಕೂವರೆ ಪರ್ಸೆಂಟ್ ಐದು ಪರ್ಸೆಂಟ್ ಅಷ್ಟೇ ಎಲ್ಲ ಸಬ್ಸಿಡಿ ಲೆಸ್ ಮಾಡಿದ್ರೆ ನಿಮ್ಗೆ ನಾಲ್ಕೂವರೆಯಿಂದ ಐದು ಪರ್ಸೆಂಟ್ ವರೆಗೂ ಅಷ್ಟೇ. ಮತ್ತೆ ನಿಮ್ಗೆ ಕಷ್ಟ ಆಗುದಿಲ್ಲ ಅಲ್ಲಿ, ಒಂದು ಒಂದ್ ಎರಡು ಕಂತು ಬಾಕಿ ಆದ್ರೂ ಕೂಡ ಸಮಸ್ಯೆ ಇಲ್ಲ, ಅಲ್ಲಿ ನಿಮ್ಮ ಮನೆಗೆ ಬಂದು ಕೂರೋದಿಲ್ಲ ಅವರು. ಮತ್ತೆ ನಿಮ್ಮ ಮನೆಗೆ ಬರುದು ಅಷ್ಟೇ, ಮನೆಗೆ ಬರುವಾಗಿಲ್ಲ. ಮೊನ್ನೆ ಕೂಡ ಕೋರ್ಟ್ ಇಂದ ಆರ್ಡರ್ ಆಗಿದೆ ಅವರ ಮೇಲೆ ತನಿಖೆ ಆಗ್ಬೇಕು ಅಂತ, ಗೊತ್ತಾಯ್ತಾ?
ಹ್ಮ್ ಹ್ಮ್
ಅವರ ಮೇಲೆ ತನಿಖೆ ಆಗ್ಲಿ, ಜಡ್ಜ್ಮೆಂಟ್ ಬರ್ಲಿ. ನೀವು ಇಲ್ಲಿ ತನಕ ಕಟ್ಟಿರೋದು, ನೀವು ಇಪ್ಪತ್ತು ವರ್ಷ ಅಂದ್ರೆ ನಿಮ್ಗೆ ಒಂದು ಐದು ಲಕ್ಷ ರೂಪಾಯಿ ನಿಮ್ಗೆ ಒಬ್ಬರಿಗೆ ಹೇಳಿದ್ದು, ಐದು ಲಕ್ಷ ತನಕ ಅವರು ಕೊಡ್ಲಿಕ್ಕಿದೆ.
ಹ್ಮ್ ಹ್ಮ್
ಅದ್ರಲ್ಲಿ ಈಗ ನಿಮ್ಗೆ ಎರಡೂವರೆ ಲಕ್ಷ ಸಾಲ ಬಾಕಿ ಇದ್ರೆ ಎರಡೂವರೆ ಲಕ್ಷ ಅವರೇ ಕೊಡ್ಬೇಕು.
ಹ್ಮ್
ಈಗ ನೀವು ಋಣದಲ್ಲಿ ಇರೋದಲ್ಲ, ಅವರು ನಿಮ್ಮ ಋಣದಲ್ಲಿದ್ದಾರೆ, ಅವರು ಕೊಡ್ಬೇಕಾಗಿರೋದು.
ಅದೇ ಹ್ಮ್ ಹ್ಮ್
ಗೊತ್ತಾಯ್ತಾ? ನಾಲ್ಕೂವರೆ ಐದು ಪರ್ಸೆಂಟ್ ಗಿಂತ ಹೆಚ್ಚುವರಿ ಬಡ್ಡಿ ತಗೊಂಡಿದ್ದು ಬಡ್ಡಿ ಸಮೇತ ನಿಮಗೆ ರಿಟರ್ನ್ ಸಿಗ್ಬೇಕು.
ಹ್ಮ್
ಉಳಿತಾಯಕ್ಕೆ ಇಲ್ಲಿವರೆಗೂ ನೀವು ಕಟ್ಟಿದಂತ ಉಳಿತಾಯಕ್ಕೆ ಬಡ್ಡಿ ಸಮೇತ ನಿಮಗೆ ರಿಟರ್ನ್ ಸಿಗ್ಬೇಕು.
ಹ್ಮ್
ಮತ್ತೆ ನೀವು ಇನ್ಶೂರೆನ್ಸ್ ಏನೇನ್ ಇನ್ಶೂರೆನ್ಸ್ ಕಟ್ಟಿದ್ದೀರಾ ಅದೆಲ್ಲ ನಿಮ್ಗೆ ಬಡ್ಡಿ ಸಮೇತ ನಿಮ್ಗೆ ರಿಟರ್ನ್ ಸಿಗ್ಬೇಕು.
ಹ್ಮ್
ಇದೆಲ್ಲ ಸೇರ್ಸಿದ್ರೆ ನಿಮ್ಗೆ ಎರಡೂವರೆ ಲಕ್ಷದಿಂದ ಮೂರು ಲಕ್ಷ ತನಕ ನಿಮ್ಗೆ ಬರ್ ಬರ್ಲಿಕ್ಕೆ ಬಾಕಿ ಇದೆ. ಹಾಗಾಗಿ ನೀವು ಇನ್ನು ಮುಂದೆ ಕಟ್ಟುವಂತ ಅವಶ್ಯಕತೆ ಇಲ್ಲ. ಇದೆಲ್ಲ ಲೆಕ್ಕಾಚಾರ ಆಗ್ಲಿ, ಆಮೇಲೆ ನಿಮ್ಗೆ ಡಾಕ್ಯುಮೆಂಟ್ ಎಲ್ಲ ಕೊಟ್ರೆ ಆಮೇಲೆ ನೀವು ಕಟ್ಲಿಕ್ಕೆ ಇದ್ರೆ ನೀವು ಕಟ್ಟಿ, ಅಲ್ಲಿಯ ತನಕ ನೀವು ಕಟ್ಟುವ ಅವಶ್ಯಕತೆ ಇಲ್ಲ. ಕಟ್ಟಬೇಡಿ ಅಂತ ನಾವು ಹೇಳುದೇ ಇಲ್ಲ.
ಅಲ್ಲ, ಕಟ್ಟುದಿಲ್ಲ ಯಾರು ಹೇಳುದಿಲ್ಲ, ನಾವು ಹೇಳಲಿಲ್ಲ ಅವ್ರಿಗೆ ಕಟ್ಟುದಿಲ್ಲ ಅಂತ. ನಮ್ಗೆಲ್ಲ ಕರೆಕ್ಟ್ ದಾಖಲೆ ಎಲ್ಲ ಕೊಡಿನಿ, ಕಡಿ ಮುಂದೆ ಏನಂದ್ ನಾವ್ ಇದ್ ಮಾಡ್ತೇವೆ ಅಂತ ಹೇಳಿ ಹೇಳಿ.
ಪಿ ಆರ್
ಇಲ್ಲ ಆತರ ಇದ್ ಮಾಡ್ಬೇಡಿ ನೀವು ಮೇಡಮ್, ಮೇಡಮ್ ಬಂದ್ಕಂಡ್ ಹೇಳ್ರ ಮರ್ಕ್ರ ಇಲ್ಲ ನನ್ ನನ್ ಮುಖ ಕಂಡ್ ಮಾತಾಡ, ನೀವ್ ಮೊದ್ಲು ಹಂಗ್ ಮಾಡುದಿಲ್ಲ, ಸ್ವಲ್ಪ ಇದ್ದಷ್ಟು ಕಟ್ಟ ಅಂತ ಹೇಳಿ ಹೇಳ್ರಿ.
ಅವರು ಡಾಕ್ಯುಮೆಂಟ್ ಕೊಡ್ಬೇಕಲ್ಲ, ಇಲ್ಲ ಬರುದಿಲ್ಲ ಕೊಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರೆ
ಹ್ಮ್ ನಮ್ಗ ಅದೇ ನಮ್ ಕರೆಕ್ಟ್ ಪ್ರೂಫ್ ಕೊಟ್ಟದಿದ್ರೆ ಮಾತ್ರ ನಾವು ಕಟ್ಟುತ್ತ ಅಂತೇಳಿ ಹೇಳಿ.
ಹೌದಾ?
ಅವ್ರು ತಕ ಬತ್ತಿಲ್ಲ, ಮೊನ್ನೆ ಎಸ್ ಐ ಮುಂದೆ ಹೇಳುದಿದ್ರು, ಈಗ ತಕೊಂಡ್ ಬರ್ಲಿಲ್ಲ, ಹಂಗೆ ಬಂದಿರ.
ಅದು ಇಲ್ಲಿ ಕೂಡ ಅಷ್ಟೇ, ಎಲ್ಲೂ ಕೂಡ ಅಷ್ಟೇ. ಎಸ್ ಐ ಮುಂದೆ ನಮ್ಮ ಡಾಕ್ಯುಮೆಂಟ್ ಇದೆ, ನಾವು ತರ್ತೀವಿ ಹಾಗೆ ಹೇಳಿ ಹೋದವರು ಇಲ್ಲಿ ಕೂಡ ಎರಡು ತಿಂಗಳಾಯ್ತು, ಓಡೋದವರು ಬಂದೇ ಇಲ್ಲ.
ಹ್ಮ್.
ಗಲಾಟೆ ಮಾಡ್ಲಿಕ್ಕೆ ಮಾತ್ರ ಅವರು ಬರೋದು ಹೊರತು ಡಾಕ್ಯುಮೆಂಟ್ ಇದೆ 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 ಅಂತ ಹೇಳ್ತಾರೆ.
ಅದೇ. ಈಗ ಒಂದು ತಿಂಗಳು ಬಿಟ್ಟು ಕಟ್ಟತ್ರ ಅಂತೇಳಿ ಅವ್ರಿಗೆ ಬ್ಯಾಂಕ್ ಇಲ್ಲಿ ಇಷ್ಟು ಕೊಡ್ಕಂಬ್ರ ಅದನ್ನ ಬರ್ಕೊಂಡು ಹೋಯ್ರು, ನಾ ಸೈನ್ ಹಾಕ್ಲಿಲ್ಲ.
ನೀವು ಒಂದ್ ಕೆಲಸ ಮಾಡಿ, ಇದು ಬಂದಿರೋದು ಯಾವಾಗ?
ಅವ್ರೇ ಹಾ ಇವತ್ತು ಬಂದದ್ದು.
ಇವತ್ತು ಬಂದಿದ್ದಲ್ಲ, ನೀವು ನಾಳೆ ಹೋಗಿ ಇನ್ನೊಂದ್ಸಲ ಕಂಪ್ಲೇಂಟ್ ಕೊಡ್ಬೇಕು.
ಹಾ. ಹ್ಮ್.
ಈಗ ಈಗ ನಮ್ಗೆ ಡಾಕ್ಯುಮೆಂಟ್ ಕೊಡ್ಲಿಲ್ಲ, ಕೋರ್ಟ್ ಆರ್ಡರ್ ಬಂದಿದೆ, ನೀವು ನಾನೊಂದು ಡಾಕ್ಯುಮೆಂಟ್ ನಿಮ್ಗೆ ಕಳಿಸ್ತೀನಿ, ಆ ಡಾಕ್ಯುಮೆಂಟ್ ತಗೊಂಡೋಗಿ ಪೊಲೀಸ್ ಸ್ಟೇಷನ್ ಅಲ್ಲಿ ತೋರಿಸಿ, ನೋಡಿ ಕೋರ್ಟ್ ಆರ್ಡರ್ ಬಂದಿದೆ ಇವ್ರ ಮೇಲೆ, ತನಿಖೆ ಆಗ್ಬೇಕು ಅಂತ.
ಹ್ಮ್. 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 ಹ್ಮ್.
ಹಾಗಾಗಿ ತನಿಖೆಯಾಗಿ ಜಡ್ಜ್ಮೆಂಟ್ ಬರುವ ತನಕ ನಾವು ಕಟ್ಟುವುದಿಲ್ಲ. ನಮ್ಮ ಮತ್ತೆ ನಾವು ಇಲ್ಲಿಯ ತನಕ ನಾವು ಇಪ್ಪತ್ತು ವರ್ಷ ಕಟ್ಟಿದ್ದಕ್ಕೆ ನಮಗೆ ಲೆಕ್ಕಾಚಾರ ಕೊಡ್ಬೇಕು.
ಹ್ಮ್. ಹ್ಮ್.
ಐದು ಪರ್ಸೆಂಟ್ ಗಿಂತ ಜಾಸ್ತಿ ಏನು ಬಡ್ಡಿ ಕಟ್ಟಿದ್ದೀವಿ, ಅದು ಸರ್ಕಾರದಿಂದ ಸಬ್ಸಿಡಿ ಹಣ ಯಾವುದು ನಮ್ಗೆ ಸಿಗ್ಲಿಲ್ಲ.
ಹ್ಮ್. ಹ್ಮ್.
ಅದೆಲ್ಲ ಸಿಕ್ಕಿದ್ಮೇಲೆ ನಾವು ಕಟ್ತೀವಿ. ಮತ್ತೆ ಕೂಡ ಬಂದಿದ್ದಾರೆ, ಅವ್ರ ಮೇಲೆ ಆಕ್ಷನ್ ತಗೊಳ್ಳಿ, ಇಲ್ಲ ಅಂದ್ರೆ ನಾವು ಎಸ್ ಪಿಗೆ ಕಂಪ್ಲೇಂಟ್ ಮಾಡ್ತೀವಿ.
ಹ್ಮ್. ಹ್ಮ್. ಹ್ಮ್.
ಅಷ್ಟೇ ಹೇಳಿ ನೀವು ನಾಳೆ ಹೋಗಿ ಇನ್ನೊಂದ್ಸಲ ಕಂಪ್ಲೇಂಟ್ ಕೊಡ್ಬೇಕು.
ಹ್ಮ್ ಆಯ್ತು ಸರ್.
ಯಾಕಂದ್ರೆ ಸುಮ್ನೆ ಬಿಟ್ರೆ ಆಗುದಿಲ್ಲ ಇದು, ಮತ್ತೆ ಮತ್ತೆ ಬರ್ತಾರೆ ಅವರು.
ಹೌದು, ಮತ್ತೆ ಬರ್ತಾ ಇರ್ತಿ. ಇನ್ನು ಒಂದ್ ತಿಂಗಳು ಬಿಟ್ಟು ಒಂದ್ ತಿಂಗಳು ಅಂದ್ರೆ ಬರ್ಕೊಂಡು ಹೋದ್ರಿ ಮತ್ತು ಹಂಗೆ ಬತ್ರು.
ಅವ್ರು ನೋಡಿ, ಅವರು ನೋಡಿ ಬಡವರಿಗೆ ಒಳ್ಳೇದು ಮಾಡ್ಲಿಕ್ಕೆ ಇರುವುದಲ್ಲ ಅವರು.
ಹ್ಮ್. ಹ್ಮ್.
ವರ್ಷಕ್ಕೆ ಇಪ್ಪತ್ತು ಸಾವಿರ ಕೋಟಿ ಧರ್ಮಸ್ಥಳ ಸ್ವಸಹಾಯ ಸಂಘದಿಂದ ಬರ್ತಾ ಇದೆ.
ಹ್ಮ್.
ಯಾರು ಕೊಡ್ತಾ ಇದ್ದಾರೆ? ಯಾರು ಉದ್ಧಾರ ಆಗಿದ್ದಾರೆ?
ಅದೇ.
ಅವರೆಲ್ಲ ವಿಡಿಯೋ ಮಾಡ್ಕೊಂಡು ಹೋಗ್ತಾರೆ, ನಾವು ನೋಡಿಲ್ಲ ಇಲ್ಲಿಯ ತನಕ ಒಂದು ಕೂಡ ಪ್ರಚಾರ ಮಾಡಿಲ್ಲ ಅವರು.
ಹ್ಮ್.
ಹಾ,
ವಿಡಿಯೋ ಮಾಡಿ ಹಾಕ್ತ್ರ ಹಾಕಿನಿ ಅಂದ್.
ಎಲ್ಲಿ ಹಾಕಿದ್ದಾರೆ? ಹಾಕ್ಬೇಕಲ್ಲ, ನನ್ಗೆ ಕಳಿಸ್ಲಿ, ನಾನೇ ಹಾಕ್ತೇನೆ.
ಹ್ಮ್, ಹಾಕಿನಿ ನೀವು. ಹ್ಮ್, ಹಾಕಿನಿ ಅಂದೇಳಿ ಹೇಳ್ದೆ.
ನೀವು ಹಾ ನಾನೇ ಹಾಕ್ತೇನೆ, ನನ್ಗೆ ಕಳಿಸ್ಬೇಕಲ್ಲ ಅವರು.
ಹ್ಮ್.
ಅವರಂತೂ ಹಾಕುವುದಿಲ್ಲ, ನಾನಾದ್ರೂ ಹಾಕ್ತೇನೆ ಕೊಡಿ ಅಂತ ಕೇಳಿದ್ರೆ ನಾನು ಇನ್ನು ಕೊಟ್ಟಿಲ್ಲ ಯಾರು ಕೂಡ.
ಹ್ಮ್.
ಏನಾದ್ರೂ ಇದ್ರೆ ಕಾಲ್ ಮಾಡಿ ಸಮಸ್ಯೆ. ಓಕೆ.
ಹಾ, ಆಯ್ತು ಸರ್.
ಹಾ.